ಅವತ್ತೊಂದು ದಿವಸ ಒಂದು ದಿವಸ ಹೋಗ್ಬಿಟ್ಟು ಒಂದು ಗನ್ ತಗೊಂಡು ಫೈರ್ ಗೀರ್ ಎಲ್ಲ ಮಾಡಿಬಿಟ್ಟಿರ್ತಾನೆ ನೇರ್ಗೆ. ಈ ಮುಬಾರಕ್ ಮುಬಾರಕ್ ನಾನು ಗೊತ್ತಲ್ಲ, ನನ್ನ ಹತ್ರ ಎಲ್ಲ ಹತ್ತಾರು ಗಿತ್ತಾರು ಇದಾವೆ, ಇವೆಲ್ಲ ಉಸಿರು ಬಿಡುವಂಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಆಚೆ ಬಂದ ತಕ್ಷಣವೇ ಎಲ್ಲ ಸೇರ್ಕೊಂಡು ಹೊಡೆದು ಬಿಸಾಕ್ಬಿಡ್ತಾರೆ ಅಲ್ಲೇ.
ಯಾರು ಇವನು? ಮುಬಾರಕ್, ಹಾಂ. ಯಾರನ್ನ?
ಹೊಡೆದ್ಬಿಟ್ಟು ರೈಮಲಿಗೆ ಹೊಡೆದು ಕತ್ತೆ ಕತ್ತರಿಸ್ಬಿಡ್ತಾರೆ.
ಓಹೋ.
ಅಲ್ಲಿಂದ ಮೇಲ್ಗಡೆಯಿಂದ ಸೆಕೆಂಡ್ ಫ್ಲೋರಿಂದ ಹಂಗೆ ಎಳ್ಕೊಂಡು ಬಂದು ಬಾಡಿನ ಮೆಟ್ಲ ಮೇಲೆ ಹಂಗೆ ಎಳ್ಕೊಂಡು ಹಂಗೆ ರಕ್ತ ಹರ್ಕೊಂಡು ಬಂದಿತ್ತು. ಏನೋ ಮ ಬೇಯ್ತಾ ಇದೆ ಅದು, ಏನೋ ಕಸದ ಮಧ್ಯೆ ಎಲ್ಲ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸ್ಮೆಲ್ ಅದು.
ಹ್ಞೂ
ನಾನು ಏನೋ ಕಾಲು ಥರ ಕಾಣಿಸ್ತಾ ಇದೆ, ಒಬ್ಬ ಮನುಷ್ಯನ ಕಾಲಿದ್ದಂಗೆ ಐತೆ, ಇನ್ನೇನು ಕಾಣಿಸ್ತಾ ಇಲ್ಲ ನಮಗೆ ಅಂತ ಫೋನ್ ಹೊಡೆದವ್ರು.
ಹ್ಞೂ ಹ್ಞೂ
ಆವಾಗ ವರ್ತೂರು ಪೊಲೀಸವ್ರು ಬಂದಿದ್ದಾರೆ ಅಲ್ಲಿಗೆ.
ಹ್ಞೂ ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಾವು ಮಾತಾಡ್ತಾ ಇದ್ದೀವಿ ಕವಳನ್ ಬಗ್ಗೆ. ವೆಂಕಟೇಶ್ ಮತ್ತು ಮಧುನ ಮರ್ಡರ್ ಮಾಡಿ ಹೇಗೆ ಒಳಗಡೆ ಹೋದ, ಸ್ವಲ್ಪ ದಿನ ತಪ್ಪಿಸ್ಕೊಂಡು ಬಗ್ಗೆ ಸರ್ ಹೇಳ್ತಾ ಇದ್ರು. ಈ ಕವಳನ್ ಕ್ಯಾರೆಕ್ಟರ್ ಭಾಳ ನನಗೆ ವಿಚಿತ್ರ ಅನ್ಸುತ್ತೆ. ಯಾಕಂದರೆ ನೀವು ಪೊಲೀಸರು ಅಂದರೆ ಈಗ ಸರ್ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದಾಗ ಅವನು ಅಂದರೆ ಅವನು ಪೊಲೀಸರ ವಿರುದ್ಧ ಯಾವಾಗೂ ಮಾತಾಡಿಲ್ಲ, ಇಲ್ಲ ಸರ್ ಇಲ್ಲ ಸರ್ ಈ ಥರ ಅನ್ಕೊಂಡೇ ಇದ್ದ.
ಹೌದೌದೌದು.
ಆದರೆ ಹೊರಗಡೆ ಹೋದಾಗ ಮಾತ್ರ ಅವನು ತುಂಬ ಡೇಂಜರಸ್ಸು. ಸೊ ಆ ಥರ ಒಂಥರ ಡಬಲ್, ಒಂಥರ ಎರಡು ಮುಖ ಇದ್ದಂಗೆ ಅವನಿಗೆ. ಸೊ ಈಗ ಅವನು ಪೊಲೀಸ್ ಸಾರಿ ಜೈಲ್ ಒಳಗಡೆ ಹೋದ್ಮೇಲೆ ಏನಾಗುತ್ತೆ ಸರ್?
ನೋಡಿ, ಜೈಲಿಗೆ ಅರೆಸ್ಟ್ ಆಗಿ ಒಳಗಡೆ ಹೋಗ್ತಾನೆ. ಹೋಗ್ಬಿಟ್ಟಾದ್ಮೇಲೆ ಏನಾಗುತ್ತೆ, ಅಲ್ಲಿ ಡಿ ಡಿ ರವಿ ಅರೆಸ್ಟ್ ಆಗಿ ಒಳಗಡೆ ಇರ್ತಾನೆ.
ಓಕೆ,
ಅಂದರೆ ಡೂಪ್ಲಿಕೇಟ್ ಡಿ ಡಿಗಳನ್ನ ಮಾಡ್ತಾ ಇರ್ತಾನೆ. ಡೂಪ್ಲಿಕೇಟ್ ಡಿ ಡಿಗಳು ಅಂದರೆ ಏನು ಅಂದರೆ, ನಾನು ಹಲವಾರು ಸಾರಿ ಮಾತಾಡಿದ್ದೀನಿ ಅದ್ರ ಬಗ್ಗೆ. ಅವನು ಬ್ಯಾಂಕಲ್ಲಿದ್ದಂಥ ಅವನು ಡಿ ಡಿ ಸೆಕ್ಷನಲ್ಲಿ ಕೆಲಸ ಮಾಡಿದ್ದ ಅವನು ಭಾಳ ವರ್ಷಗಳ ಕಾಲ.
ಡಿ ಡಿ ಅಂದರೆ ಏನು ಅಂತ ಸರ್ ಹೇಳಿ? demand draft.
Demand draft, ದುಡ್ಡು ಕೊಟ್ಬಿಟ್ಟು ನಾವು ಇಂಥವ್ರ ಹೆಸರಿಗೆ ಡಿ ಡಿ ಕೊಡಿ ಅಂತ ಹೇಳಿದ್ರೆ ಅಂಥವ್ರ ಹೆಸರಿಗೆ ಡಿ ಡಿ ಕೊಡ್ತಾರೆ,
Okay, ಹಾಂ. ಯೂಶ್ವಲಿ ಈಗ ಗೌರ್ಮೆಂಟ್ ಏನೋ ಒಂದು ಫೀಸ್ ತುಂಬಬೇಕಾಗಿರುತ್ತೆ, ಯಾವುದೋ ಕಾಂಪಿಟೇಷನ್ ಎಕ್ಸಾಮ್ ಎಕ್ಸಾಮ್ ಅಥವಾ ಏನೋ ಒಂದು ಮಾಡಬೇಕಾದಾಗ ನಾವು ಡಿ ಡಿನ ನಮ್ಮ ಕ ಬ್ಯಾಂಕಲ್ಲಿ ಒಂದು ಐವತ್ತು ಸಾವಿರ ಇರುತ್ತೆ ದುಡ್ಡು, ಆ ದುಡ್ಡನ್ನು ಬ್ಯಾಂಕಲ್ಲಿಟ್ಟು ಅದಕ್ಕೊಂದು ಡಿ ಡಿ ತೊಗೋತೀವಿ. ಆ ಡಿ ಡಿನ ನಾವು ಗೌರ್ಮೆಂಟ್ ಕೊಡ್ತೀವಿ. ಸೊ ಅವ್ರು ಅದನ್ನ ಎನ್ಕ್ಯಾಶ್ ಮಾಡ್ಕೋತಾರೆ, ಒಂಥರ ಚೆಕ್ ಥರನೇ ಇದು.
ಮಾಡ್ಕೊಳ್ತಾರೆ, ಚೆಕ್ತಾರೆ. ನಾವು ಬೇರೆ ಪ್ರಾಬ್ಲಮ್, ನೀವೀಗ ನಾವು ನಿಮಗೆ ಬೇಕಾದ್ರೂ ಡಿ ಡಿ ಕೊಡ್ಬೋದು. ಯಾಕೆಂದರೆ ನಾ ನಿಮಗೆ ಚೆಕ್ ಅಲ್ಲದೆ ನಾನು ನಿಮ್ಮ ನಿಮಗೂ ಕೊಡ್ಬೋದು, ಯಾರಿಗೆ ಬೇಕಾದ್ರೂ ಡಿ ಡಿಗಳು ಕೊಡ್ಬೋದು. ಹಾಗೆ ಡಿ ಡಿಗಳನ್ನ ಒಂದು ಟ್ರಾನ್ಸ್ಫರ್ ದುಡ್ಡನ್ನ ತಗೊಂಡು ಹೋಗೋ ಬದಲಾಗೆ ಒಂದು ಪೇಪರ್ ತಗೊಂಡೋಗಿ ಹ್ಯಾಂಡ್ ಓವರ್ ಮಾಡಿ ಸೇಫ್ ಅಂತ. ನಾಳೆ ಕಿತ್ಕೊಂಡೋದ್ರು ಏನಾದರೂ ಅಕಸ್ಮಾತ್ ಆದರೂ ಅಂದರೆ ಟ್ರಾನ್ಸಿಟ್ ಏನೂ ಆಗೋಕ್ಕಾಗಲ್ವಲ್ಲ, ಬ್ಲಾಕ್ ಮಾಡ್ಬೋದು.
ಕರೆಕ್ಟ್.
ಹಾಗೆ ಸುಮ್ಮನೆ ಅವ್ನ ಪೊಸಿಷನ್ ಬಂತು ಅಂದರೆ ನಿಮ್ಮ ಹೆಸರಲ್ಲಿರೋದನ್ನ ಇನ್ನೊಬ್ಬ ತೊಗೊಂಡು ಹೋಗೋಕೆ ಹಾಕೋಕೆ ಹಾಕೋಕ್ಕಾಗಲ್ಲ, ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ. ಇದೆಲ್ಲ ಆ ಕಾರಣಕ್ಕೋಸ್ಕರ ತುಂಬ safe journey transport for a money ಅನ್ನುವಂಥದ್ದು, ಮತ್ತು ಸೇ ಕರೆಕ್ಟಾಗಿರೋ ಜಾಗಕ್ಕೆ ತಲುಪ್ತದೆ ಅಂತ ಅನ್ನುವಂಥದ್ದು ಡಿ ಡಿ. ಈ ಡಿ ಡಿ ಸೆಕ್ಷನಲ್ಲಿ ಕೆಲಸ ಮಾಡ್ತಾಯಿದ್ದೆ ಡಿ ಡಿ ರವಿ ಅಂತ.
ಇವನು ರವಿ. ಹ್ಞೂ ಎಲ್ಲಿ ಸರ್ ಕೆಲಸ ಮಾಡ್ತಾ ಇದ್ದ ಅವನು?
ಅವನು ಬೆಂಗಳೂರಿನಲ್ಲೂ ಕೆಲಸ ಮಾಡ್ತಾ ಇದ್ದ, ಒಂದಷ್ಟು ದಿವಸ ಸಿಂಗ್ಪುರಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದ ಅವನು ಅವನು ಆಮೇಲೆ ಡಿ ಡಿಗಳನ್ನ ಪ್ರೋಸೆಸ್ ಹೆಂಗಾಗ್ತದೆ, ಡಿ ಡಿಗಳಿದ್ರೆ ಅವು ಒಂದು ಕಡೆಯಿಂದ ಒಂದು ಕಡೆಗೆ ಹೆಂಗೆ ಹೋಗ್ತವೆ, ಡಿ ಡಿಯಿಂದ ಮತ್ತು ಫಾರಿನ್ ಮನಿಗಳು ಬಂದಾಗ ಡಿ ಡಿಗಳನ್ನ ಹೆಂಗೆ ನಾವು ಕೊಡ್ತಾರೆ ಬ್ಯಾಂಕ್ಗಳಿಂದ, ಮತ್ತು ಫಾ ಆ ಬ್ಯಾಂಕ್ಗಳಿಗೆ ಯಾವ ಥರ ಮೆಸೇಜಸ್ ಬರ್ತದೆ ಬ್ಯಾಂಕ್ಗಳಿಗೆ, ಆ ಮೆಸೇಜಸ್ ಬಂದಾಗ ಅದನ್ನು ಈ ಇನ್ನು ಯಾರು ಎನ್ ಜಿ ಒ ಪಾರ್ಟಿಗಳೋಗಿ ಅದನ್ನು ಹೇಗೆ ಡಿ ಡಿಗಳನ್ನ ಅಲ್ಲಿಂದ ಪರ್ಚೇಸ್ ಮಾಡ್ತಾರೆ, ಈ ಇದೆಲ್ಲ ತುಂಬ ಚೆನ್ನಾಗಿ ಗೊತ್ತಿರ್ತದೆ.
ಓಹೋ, ಓಕೆ ಓಕೆ ಹ್ಞೂ
ಫಾರಿನ್ ಫಂಡ್ಗಳು ಬರು ಬರ್ತದೆ, ಫಾರಿನ್ ಫಂಡ್ಸ್ ಬರ್ತದೆ, ಆ ಫಾರಿನ್ ಫಂಡ್ಗೆ ಡಿ ಡಿಗಳು ಬ ಬರ್ತಕ್ಕಂಥದ್ದು ಬರ್ತದೆ. ಆಮೇಲೆ ಡಿ ಡಿ ಆಫೀಸ್ ಅಂದರೆ ಡಿ ಡಿ ಆಫೀಸ್ ಎಲ್ಲಿರುತ್ತೆ, ಡಿ ಡಿಯಿಂದ ಯಾರು ಮಾತಾಡಬೇಕು ಬ್ಯಾಂಕ್ಗೆ, ನೋಡ್ರಿ ಇಂಥದ್ದೊಂದು ಡಿ ಡಿ ಬರುತ್ತೆ, ಇದನ್ನು ಎನ್ಕ್ಯಾಶ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಂತ ಯಾವುದೋ ಒಂದು ಹೆಡ್ ಆಫೀಸಿಂದ ಸಂಬಂಧಪಟ್ಟಂಗೆ ಅವ್ರಿಗೆ ಗೊತ್ತಿರ್ತದೆ ಅದು.
ಹ್ಞೂ
ಹೇಳಿದ ತಕ್ಷಣ ಏನು ಮಾಡ್ತಾರೆ, ಬ್ಯಾಂಕ್ನವ್ರು ಎತ್ಕೊಂಡ ತಕ್ಷಣವೇ ಹೇಳ್ಬಿಡ್ತಾರೆ, ಕೊಟ್ಬಿಡ್ತಾರೆ. ಏ ಹೆಡ್ ಆಫೀಸಿಂದ ಫೋನ್ ಬಂದಿತ್ತು, ಹಿಂಗೆ ಡಿ ಡಿ ಬ ಬರುತ್ತೆ, ಇದು ಡಿ ಡಿ ಕೊಡಿ ಅಂತ ಅಂದ್ಬಿಟ್ಟು ಅಂತ. ಅಂದರೆ ಇಂಥ ಎನ್ ಜಿ ಒಸ್ತು ಒಂದು ಡಿ ಬಂದಿದೆ, ಅವ್ರಿಗೆ ಡಿ ಡಿ ಕೊಡಿ ಅಂತ.
ಕರೆಕ್ಟ್.
ಈ ಥರ ತುಂಬ ನೆಟ್ವರ್ಕ್ ಮಾಡಿ ಅವ್ರನ್ನ ಬ್ಯಾಂಕ್ನವ್ರನ್ನ ಮಂಗ್ರ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಒಂಚೂರು ಗೊತ್ತೇ ಆಗೋದೇ ಇಲ್ಲ, ಇದು ಬ್ಯಾಂಕ್ನಲ್ಲೇ ನಡೀತಾ ಇದೆ ಅನ್ನೋ ಥರದಲ್ಲಿ ಮಾಡಿಬಿಡ್ತಾನೆ ಇವನು ಪೂರ್ತಿ.
ಓಕೆ ಓಕೆ ಅಂದರೆ ಇವನು ಬ್ಯಾಂಕ್ ಇವನು ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ, ಡಿ ಡಿ ಸೆಕ್ಷನ್ ಕೆಲಸ ಮಾಡ್ತಾನೆ ಅವನಿಗೆ ಇನ್ ಆ್ಯಂಡ್ ಔಟ್ ಗೊತ್ತು, ನಮಗೆ ಹೊರಗಡೆ ಮಾತ್ರ ಗೊತ್ತು, ಅವನಿಗೆಲ್ಲ ಗೊತ್ತಿರೋದ್ರಿಂದ
ಎಲ್ಲ ಗೊತ್ತು. ಒಂದು ಡಿ ಡಿ ಎಲ್ಲೋಗಿ ಒಂದು ಇಶ್ಯೂ ಮಾಡಬೇಕು ಅವರು ಅಂತ ಅಂದರೆ ಒಂದು ಎನ್ ಜಿ ಒ ಇದಕ್ಕೆ ಪೂರ್ತಿ ಏನೇನೆಲ್ಲ ಯಾರ್ಯಾರಿಗೆ ಮಂಗ್ರ ಮಾಡಬೇಕು ಅನ್ನುವಂಥದ್ದು ಗೊತ್ತಿರ್ತದೆ. ಅದನ್ನು ಜೈಲಲ್ಲಿ ಕೂತ್ಕೊಂಡೇ ಮಾಡ್ತಾ ಇರ್ತಾನೆ. ಆಚೆ ಮಾಡಿರ್ತಾನೆ, ಹೌದು, ಆಚೆ ತುಂಬ ಮಾಡಿರ್ತಾನೆ.
ಜೈಲಲ್ಲಿ ಕೂತ್ಕೊಂಡೇ ಮಾಡ್ತಾನೆ.
ಅದೆಲ್ಲ ಕೇಸಾಗಿ ಏನು ಮಾಡ್ತಾರೆ, ಒಳಗಡೆಗೆ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಕೊಟ್ಟಿರ್ತಾರೆ. ಅವನನ್ನು ಯಾರು ಅರೆಸ್ಟ್ ಮಾಡ್ತಾರೆ ಫಸ್ಟು ಅಂತಂದರೆ ನಮ್ಮ ಸಂಗ್ರಾಮ್ ಸಿಂಗ್ ಅವರು ಮತ್ತು ವಲಿ ಭಾಷಾ ಅಂತ ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ ಅವರು. ಆ ಡಿ ಡಿ ಕೇಸ್ನ ಫಸ್ಟ್ ಅವರೇ ಈ ಥರ ಡೂಪ್ಲಿಕೇಟ್ ಡಿ ಡಿಗಳನ್ನ ಮಾಡ್ತಾ ಇರುವಂಥದ್ದಕ್ಕೆ ಸಂಬಂಧಪಟ್ಟಾಗೆ ಹಿಡಿದಿದ್ದು ಸಂಗ್ರಾಮ್ ಸಿಂಗ್ ಸಾಹೇಬರು. ಆ ಕೇಸಲ್ಲಿ ಅವನು ಒಳಗೋದಾದ್ಮೇಲೆ ಅವನು ಸುಮಾರು ಆಗಲೇ ತುಂಬ ಕೇಸಸ್ಗಳಾಗಿರ್ತವೆ ಬೇರೆ ಬೇರೆ ಕಡೆ ಎಲ್ಲ. ಅಷ್ಟೊತ್ತಿಗಾಗಲೇ ಒಂದು ನಲ್ವತ್ತರಿಂದ ಐವತ್ತು ಕೋಟಿ ಮಾಡಿರ್ತಾನೆ ಡಿ ಡಿನ ಮಾಡಿರ್ತಾನೆ, ಆ ಟೈಮಲ್ಲಿ ಮಾಡಿದ್ದಾನೆ.
ನಲ್ವತ್ತರಿಂದ ಐವತ್ತು ಕೋಟಿ ಆ ಟೈಮಲ್ಲಿ ಸರ್. ಓಹೋ
ಅದಾದಮೇಲೆ ಒಳಗೋಗಿ ಕೂತ್ಕೊಳ್ಳೋಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ ಅವನು.
ಹ್ಞೂ
ಆಗ ಒಳಗಡೆನೂ ಪ್ರಾರಂಭ ಮಾಡ್ತಾನೆ ಅವನು. ಅಷ್ಟೊತ್ತಿಗಾಗಲೇ ಮೊಬೈಲೆಲ್ಲ ಬಂದು ಎಲ್ಲ ಆಗ್ಬಿಟ್ಟಿರ್ತದೆ.
ಓಕೆ, ಇದು ಯಾವ ಇಯರ್ ಸರ್ ಅಪ್ರಾಕ್ಸಿಮೇಟ್?
ಇದೆಲ್ಲ ಹೆಚ್ಚು ಕಡಿಮೆ ಟೂ ತೌಸಂಡ್ ಹತ್ತತ್ರ ನೈಂಟಿ ನೈನ್ ಹತ್ತತ್ರ ಬಂದ್ಬಿಟ್ಟಿರ್ತದೆ.
ಓಕೆ ಓಕೆ
ಆವಾಗ ಎಲ್ಲರ ಹತ್ರನೂ ಮೊಬೈಲ್ಗಳು ಬಂದ್ಬಿಟ್ಟಿರ್ತವೆ, ಎಲ್ಲ ಕಡೆನೂ ಮೊಬೈಲ್ಗಳು ಚಾಲು ಆಗ್ಬಿಟ್ಟಿರ್ತವೆ.
ನಿಜಾನೇ, ಅವಾಗ ನೋಕಿಯಾ ಬಂದ್ಬಿಟ್ಟಿತ್ತು.
ಹೌದೌದು.
ಆಮೇಲೆ ಸರ್ ಡಿ ಡಿ ರವಿ ಬಗ್ಗೆನೇ ಒಂದು ನಾವು ಸೆಪ್ರೇಟ್ ಎಪಿಸೋಡ್ ಮಾಡಿದ್ದೀವಿ, ಅದು ನೋಡಿಲ್ಲ ಅಂತ ದಯವಿಟ್ಟು ನೋಡಿ. ಪುನೀತ್ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿ, ಆಮೇಲೆ ಕಮ್ಯುನಿಟಿ ಪೇಜಲ್ಲಿ ಲಿಂಕ್ ಹಾಕಿ, ಡೀಟೇಲ್ಡಾಗಿ ಅಲ್ಲಿ ಅದರಲ್ಲಿದೆ. ಇಲ್ಲೂ ಸರ್ ಹೇಳಿದ್ರು, ಬಟ್ ಅಲ್ಲಿ ಇನ್ನೂ ಡೀಟೇಲ್ಡ್ ಆಗಿದೆ.
ಆವಾಗ ಯಾವಾಗ ಒಳಗಡೆ ಇದ್ದವನು ಒಳಗಡೆ ಸಿಗ್ತಾನೆ ಇವನು. ಸಿಕ್ಕಾದ್ಮೇಲೆ ಡಿ ಡಿ ರವಿ ಸಿಗ್ತಾನೆ.
ಡಿ ಡಿ ರವಿ ಹ್ಞೂ ಹ್ಞೂ
ಆವಾಗ ತುಂಬ ಸುಮಾರು ಬೇರೆ ಬೇರೆ ರೌಡಿಗಳೆಲ್ಲ ತುಂಬ ಜನ ಒಳಗಿರ್ತಾರೆ. ಹಲವಾರು ರೌಡಿಗಳೆಲ್ಲ ತುಂಬ ಈ ಒಂದು ಎನ್ಕೌಂಟ್ರ್ ಆಗ್ಬಿಟ್ಟು ಆದಮೇಲೆ ಸಿಕ್ಕಾಬಟ್ಟೆ ಭಯ ಬಿದ್ದುಬಿಡ್ತಾರೆ ತುಂಬ ಜನ ಎಲ್ಲ. ಈ ಹಳೆ ರೌಡಿಗಳು ತಪ್ಪಿಸ್ಕೊಂಡು ಓಡಾಡ್ತಿದ್ದವರು ಇವರೆಲ್ಲ ಏನಾಗ್ತದೆ, ತಾಳಪ್ಪ ರಾಮಾಯಣ ಬೇಡ ಅಂತೇಳಿ ವಾರೆಂಟ್ಗಳಾಗಿದ್ದವರು, ಈ ಬೇಡ ಏನೋ ಹಾಳಾಗಲಿ ಆಚೆ ಗೀಚೆ ಇದ್ದು ತಗಲಾಕೊಂಡಿದ್ದು ಸುಮ್ಮನೆ ಹೋಗಿ ನಾವು ಮಠ ಸೇರ್ಕೋಬೇಕಾಗ್ತದೆ, ಗೋಡೆ ಸೇರ್ಕೋಬೇಕಾಗ್ತದೆ ಅಂತೆಲ್ಲ ಜೈಲಿಗೆ ಹೋಗ್ಬಿಡ್ತಾರೆ ಎಲ್ಲ ಫುಲ್ಲು ಪೂರ್ತಿ.
ಓಕೆ ಓಕೆ ಹ್ಞೂ
ಬೆಂಗಳೂರು ಸಿಟಿಲೇ ಹಿಂಗೆ ಯಾವುದಾದ್ರೂ ಒಂದು ಎನ್ಕೌಂಟ್ರುಗಳು ಒಂದು ಎರಡು ಕಂಟಿನ್ಯೂಸ್ ಆಗಿ ಶುರುವಾದಾಗ ಯಾರ್ಯಾರೆಲ್ಲ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟು ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲ ಕಳೀತಾ ಇರ್ತಾರೆ ನೋಡಿ, ಏನು ಹೋಗೋದು ಜೈಲಿಗೆ, ಏನೋಣ ಬಿಡು ಇನ್ನಷ್ಟು ದಿವಸ ಆಮೇಲೆ ನೋಡ್ಕೊಳ್ಳೋಣ, ಏನು ನನ್ನ ಹಂಗೆ ಹಿಡಿತಾರೆ, ಈ ಥರದವರೆಲ್ಲ ಇರ್ತಾರೆ ನೋಡಿ. ಯಾವಾಗ ಒಂದು ಪಟ್ಟಂತ ನೆಲಕ್ಕೆ ಬಿದ್ದ ತಕ್ಷಣವೇ ಎರಡನೇದಕ್ಕೆ ಪಟಪಟ್ ಜೈಲಿಗೆ ಹೋಗ್ಬಿಡ್ತಾರೆ. ವಾರೆಂಟ್ ಎಲ್ಲೆಲ್ಲಿ ತಗೊಂಡು ಎಲ್ಲೆಲ್ಲಿದೆ, ಯಾವ ಕೋರ್ಟಲ್ಲಿದೆ ಅಂತ ಗೊತ್ತಿರುತ್ತಲ್ಲ ಅವ್ರಿಗೆ, ಜೈಲಿಗೆ ಹೋಗಿ ಸೇರ್ಕೊಬಿಡ್ತಾರೆ ಫುಲ್ಲು. ನಾವು ನೋಡಿದ್ದೀವಿ ಈ ಥರ ಆದಾಗ ಸುಮಾರು ಜನ ಒಳಗೋಗ್ಬಿಡುವಂಥದ್ದು ಜೈಲಿಗೆ.
ಹ್ಞೂ ಹ್ಞೂ
ಹಾಗೆ ಇವನು ಅಲ್ಲಿ ಜೈಲಿಗೆ ಹೋಗ್ತಾನೆ ಡಿ ಡಿ ರವಿ ಇರುವಂತಹ ಸಮಯದಲ್ಲಿ. ಆವಾಗ ಡಿ ಡಿ ರವಿ ಏನೇನು ಮಾಡ್ತಾನೆ, ಚೆನ್ನಾಗಿ ಪರಿಚಯ ಆಗ್ಬಿಡ್ತಾನೆ ಡಿ ಡಿ ರವಿ ಇವನಿಗೆ ಭಾಳ ಕವಳಂಗೆ ತುಂಬ ಎಲ್ಲ ನೋಡ್ತಾನೆ, ಅವನು ವ್ಯವಹಾರ ವ್ಯಾಪಾರ ಏನೇನು ಮಾಡ್ತಾನೆ, ಆಮೇಲೆ ಹಿಂದೆ ಏನೇನು ಮಾಡಿದ್ದ, ಇಬ್ಬರು ಭಾಳ ದೋಸ್ತ್ಗಳಾಗ್ಬಿಡ್ತಾರೆ ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ ಕವಳನ್ಗೆ. ಹ್ಞೂ
ಅವನ ತಮ್ಮ ಒಬ್ಬ ಉಮಾಶಂಕರ್ ಅಂತ ಇರ್ತಾನೆ, D D Ravi ತಮ್ಮ.
ಯಾರು ತಮ್ಮ? D D D D Ravi ತಮ್ಮ. ಹ್ಞೂ
ಅವನು ಬಂದು ವಿವೇಕ್ ನಗರ ಬರುತ್ತೆ ನೋಡಿ, ರುದ್ರಪ್ಪ ಗಾರ್ಡನು ಮತ್ತು ಆ ಭಾಗದಲ್ಲಿ ಇವನು ಸ್ವಲ್ಪ ಭಾಳ ಗಟ್ಟಿಗ ರೌಡಿ ಇವನು ರೌಡಿ ಇವನು ಇವನು ಡಿ ಡಿ ರವಿ ರೌಡಿ ಅಲ್ಲ, ಉಮಾಶಂಕರ ಆ್ಯಕ್ಚುಲಿ ರೌಡಿಯಲ್ಲಿ ಆ ಸ್ಲಮ್ಮಲ್ಲಿ.
ಇವನು ರೌಡಿನೇ ಉಮಾಶಂಕರ.
ಅವನು ಅವನಿಗೆ ಕೆಲವಷ್ಟೆಲ್ಲ ಪಂಟ್ರುಗಳೆಲ್ಲ ಪರಿಚಯ ಇರ್ತಾರೆ ಆಗ್ಲೇ. ಅಂದರೆ ಕೌಳ್ನ ಕಡೆಯವರೇ ಇವ್ರಿಗೆಲ್ಲ ಪರಿಚಯ ಉಮಾಶಂಕರಂಗೆ ಪೂರ್ತಿ. ಆದರೆ ರಾಜ, ಆಮೇಲೆ ಕುಟ್ಟಿ, ಆಮೇಲೆ ಮಲಯಾಳಿ ಪ್ರವೀಣ ಇದ್ರ ಅವನು ವಿಲ್ಸನ್ ಗಾರ್ಡನ್ ಅವನು, ಆಮೇಲೆ ಹೀಗೆ ಹಲವಾರು, ಆಮೇಲೆ ಆ ಕಡೆ ಚಾಮರಾಜ ಅಂತ ಅಂದ್ಬಿಟ್ಟು ಅಂತ ಆ ಕಡೆ ಬೆಂಗಳೂರು ಈಸ್ಟಲ್ಲಿ ಅವನು, ತುಂಬ ಜನ ಹೀಗೆ ಆ ದೀಪಕ್ ಸಿಂಗು, ತುಂಬ ಜನಗಳು ಇವನಿಗೆಲ್ಲ ಭಾಳ ಒಂದು ದೊಡ್ಡ ಟೀಮ್ ಇರ್ತದೆ ಉಮಾಶಂಕರ್ಗೆ.
ಉಮಾಶಂಕರ್ಗೆ. ಹ್ಞೂ
ಕುಟ್ಟಿ, ಮಹೇಶ, ಶ್ರೀನಿವಾಸ್, ಸುಭಾಷು, ಮಣಿಕಂಠ, ಲವ, ಕುಶ, ಆಮೇಲೆ ಇವನು ಕಮ್ಮನಹಳ್ಳಿ ಶಿವ, ಇವು ಇವು ಆಮೇಲೆ ಬಾಲ್ಮುರುಗ, ಹೀಗೆ ದೊಡ್ಡ ಲಿಸ್ಟೇ. ತಕಾಳಿ ಬಾಬು, ಮುನ್ರಾಜು ನಮ್ಮ, ಆಮೇಲೆ ಇವನು ಮಾರುತಿನಗರ ಮಡಿವಾಳದ ಲಕ್ಷ್ಮಣ, ಆಮೇಲೆ ಕಾರ್ಪೊರೇಟರ್ ಎಕ್ ಮುನ್ರಾಜು, ಅವರೆಲ್ಲ ಭಾಳ. ಆಮೇಲೆ ಟಿ ನೀಲ್ಸಂದ್ರ ಟಿಪ್ಪು, ಆಮೇಲೆ ಅಜಯ್ ಸಿಂಗು, ಇನ್ನೊಬ್ಬ ಮೋಹನ ಅಂದ್ಬಿಟ್ಟು ಅಂತ ಅವನು ಬಾಂಡ್ ಮೋಹನ ಅಂತ ಕರಿತಿದ್ರು ಅವನಿಗೆ. ಇವರು ಇದೆಲ್ಲ ಒಂದು ದೊಡ್ಡ ಟೀಮ್ ಅವ್ರಿಗೆ ಎಲ್ಲ ಆಗ್ಲೇ ಒಂದು ಗಟ್ಟಿ ಟೀಮ್ ಕಟ್ಕೊಬಿಟ್ಟಿರ್ತಾರೆ ಇವ್ನು ಜೈಲಿಗೆ ಹೋಗುವಷ್ಟೊತ್ತಿಗೆ.
ಓಕೆ ಓಕೆ ಹ್ಞೂ ಹ್ಞೂ ಉಮಾಶಂಕರ್ ಎಲ್ಲ.
ಇವರೆಲ್ಲ ಯಾರು ಈ ಫುಲ್ ಟೀಮ್ ಎಲ್ಲ ಪೂರ್ತಿ ಉಮಾ ಉಮಾಶಂಕರ್ ಇವರೆಲ್ಲ ಗೊತ್ತು.
ಹ್ಞೂ ಹ್ಞೂ
ಏನೇ ಆದ್ರೂ ಇವ್ರದ್ದು ಒಂದು ಟೀಮ್ ಆಗೋಗ್ಬಿಟ್ಟಿರ್ತದೆ. ಆವಾಗ ಹಂಗೇನೆ ಡಿ ಡಿ ರವಿನೂ ಒಳಗಿರ್ತಾನಲ್ಲ, ಡಿ ಡಿ ರವಿನೂ ಒಳಗಿದ್ದ ತಕ್ಷಣ ಇವನು ಏನೇನು ಮಾಡ್ತಾನೆ ಏನು ಅಂತೇಳಿ ಅಂತೆಲ್ಲ ಕೂತ್ಕೊಂಡಾಗ ಇವನ್ನೆಲ್ಲ ಐಡಿಯಾಗಳು ಕೊಡೋಕೆ ಶುರು ಮಾಡ್ತಾನೆ. ನೀನು ಹೆಂಗಿದ್ರು ಈಗ ಒಳಗಡೆಗೆ ಬಂದಿದ್ದೀಯ ಈ ಕೇಸಲ್ಲಿ, ನೀನು ಆಚೆ ಹೋದ್ಮೇಲೆ ನೀನು ಆಚೆ ಬಂದು ನೀನು ಆಚೆ ಹೋದ್ಮೇಲೆ ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ಮಾಡು, ನೀನು ಸಖತ್ತಾಗಿ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಇವನಿಗೆಲ್ಲ ಪ್ಲ್ಯಾನ್ ಹಾಕೊಡ್ತಾನೆ ಅವನಿಗೆ.
ಹ್ಞೂ ಓ, ಕವಳನ್ಗೆ ಹೇಳ್ತಾನೆ ಅವನು. ಸೊ ಕವಳನ್ಗೆ ಈ ಕಡೆ ಡಿ ಡಿ ರವಿನೂ ಸಿಕ್ಕ, ಅಂದರೆ ಡಿ ಡಿ ರವಿ ಐಡಿಯಾನೂ ಸಿಗುತ್ತೆ, ಹೊರಗಡೆ ಹೋದ್ರೆ ಉಮಾಶಂಕರ್ನೂ ಸಿಗ್ತಾನೆ ಅಂತ ಹೇಳ್ತಾ ಇದ್ದಾನೆ ಅವನು. ಅಂದ್ರೆ ನೀನು ನನ್ನ ತಲೆ ಮತ್ತು ಅವನು ಬ ಇಲ್ಲಿ ರೌಡಿ ಎಲಿಮೆಂಟ್ ಎಲ್ಲರೂ ಇದ್ದಾರೆ, ನೀನು ದುಡ್ಡು ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ.
ಹೌದೌದೌದು, ದುಡ್ಡು ಮಾಡ್ಬೋದು, ನೀನು ಆರಾಮಾಗೆ, ನೀನು ಏನು ಆರಾಮಾಗಿ ನಿನಗೆ ಎಷ್ಟು ಬೇಕಷ್ಟು ದುಡ್ಡು ಮಾಡ್ಕೋಬೋದು, ನಾನು ಹೇಳಿದ ಪ್ರಕಾರ ನೀನು ಅದೇ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಮಾಡು ನೀವು ಇದೆಲ್ಲ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ
ಆಮೇಲೆ ಸರಿ ಅಂದ್ಬಿಟ್ಟು ಅದು ನಾಲ್ಕು ನಾಲ್ಕೈದು ತಿಂಗಳು, ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗಳಿಗೆ ಬೇಲಾಗೋಗ್ಬಿಡ್ತದೆ ಅದು ಕೇಸದು.
ಹ್ಞೂ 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 ಯಾರಿಗೆ?
ಇವ್ನಿಗೆ ಕವಳಂಗೆ ಹಾಂ ಕೆ ಅವೆಲ್ಲ ದೊಂಬಿ ಕೇಸ್ ಥರ ಆಗ್ಬಿಡ್ತದೆ, ಕೇಸ್ ಆಗೋಗ್ಬಿಡ್ತದೆ.
ಕವಳನ್ಗೆ. ಹ್ಞೂ ಹ್ಞೂ
ಆವಾಗ ಏನಾಗೋಗ್ಬಿಡುತ್ತೆ, ಆ ಟೈಮ್ನಲ್ಲಿ ಒಬ್ಬ ಮುಬಾರಕ್ ಅಂತಿರ್ತಾನೆ ಅಲ್ಲೇನೆ, ಎಲ್ಲಿ ರುದ್ರಪ್ಪ ಗಾರ್ಡನ್ ವಿವೇಕ್ ನಗರದಲ್ಲಿ. ಮು ರುಬ್ಬ ಮುಬಾರಕ್ಕೂ ಉಮಾ ಉಮಾಶಂಕರ ಇದ್ದಾನಲ್ಲ, ಅವರಿಬ್ರಿಗೂ ಯಾವ ಸ್ವಲ್ಪ ಕೌಂಟ್ರ್ ಇರ್ತದೆ, ಕೌಂಟ್ರ್ ಪಾರ್ಟಿಗಳು ಅವರಿಬ್ರು ಅಲ್ಲಿ ಆ ಭಾಗದಲ್ಲಿ.
ಓಕೆ.
ಅವನ ತಮ್ಮ ಒಬ್ಬ ರಹೀಮ್ ಅಲಿ ಅಂತ ಇರ್ತಾನೆ, ಮುಬಾರಕ್ಕನ ತಮ್ಮ.
ಮುಬಾರಕ್ ಅಂತಮ್ಮ. ಹ್ಞೂ
ಅಲ್ಲಿ ಇನ್ನೊಬ್ಬ ಒಂದು ಮೂನ್ ಮೂನ್ ಲೈಟ್ ಅಂತ ಒಂದು ಆನೆಪಳ್ಯ ಬರುತ್ತೆ, ನಮ್ಮ ಹೊಸೂರು ರೋಡಲ್ಲಿ ಆನೆಪಳ್ಯ ರೋಡ್ ಬರುತ್ತೆ ನೋಡಿ. ಅಲ್ಲಿ ಬಂದಾಗ ಒಂದು ರಸ್ತೆಯಲ್ಲಿ ಒಂದು ಮೂನ್ ಲೈಟ್ ಅಂತ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇರುತ್ತೆ.
ಓಕೆ. ಹ್ಞೂ
ಆ ಅಲ್ಲಿ ಒಬ್ಬ ಮುಕುಂದ ಅಂತ ಅದ್ರ ಓನರು ನಡೆಸ್ತಾ ಇರ್ತಾನೆ.
ಹ್ಞೂ
ಅವನು ತುಂಬ ಚೆನ್ನಾಗಿ ನಡೀತಾ ಇರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಟೈಮ್ ನಡ್ಕೋತಾ ಇರ್ತಾನೆ. ಆ ಸಮಯದಲ್ಲಿ ಏನು ಮಾಡ್ತಾ ಇರ್ತಾನೆ ಇವನು ಮುಬಾರಕ್, ಹೋಗಿ ಹೋಗಿ ಏನು ನೀನು ಹನ್ನೊಂದುವರೆಗೆ ಮುಚ್ಚಬೇಕಾದ್ರೆ ರಾತ್ರಿ ಒಂದು ಗಂಟೆ ಮಾಡ್ತೀಯ ಹಂಗೆ ಹಿಂಗೆ ಅಂತೇಳಿ ಹೋಗಿ ರೋಲ್ ಕಾಲ್ಗೆ ಇಲ್ಲದೆ ಇರೋದು ಮಾಡೋದು, ಪೀಡಿಸೋದು, ಅದು ಮಾಡೋದು ಭಾಳ ಕಾಟ ಕೊಡ್ತಾ ಇರ್ತಾನೆ ಇವನು ಮುಬಾರಕ್ಕು.
ಹ್ಞೂ
ಅವನು ಅಲ್ಲಿ ಸಿಮೆಂಟ್ ಕಾಲೋನಿ ಅಂತ ಬರುತ್ತೆ ನೀಲ್ಸಂದ್ರದ ಒಳಗಡೆ, ಅಲ್ಲಿ ಒಳಗಡೆ ಅವನು ಮನೆ. ಬಟ್ ಅವನೇನು ಅಲ್ಲಿರೋರೆಲ್ಲ ಕ್ರಿಶ್ಚಿಯನ್ಸು, ಅಲ್ಲೊಂದು ಚರ್ಚ್ ಕಟ್ಸ್ಕೊಟ್ಬಿಟ್ಟಿರ್ತಾನೆ ಇವನು ಮುಬಾರಕ್ಕು.
ಮುಬಾರಕ್.
ಅದರಿಂದ ಏನಾಗುತ್ತೆ, ಅಲ್ಲಿರೋರೆಲ್ಲ ಇವನು ಮಾತು ಕೇಳ್ತಾರೆ, ಈ ಮುಬಾರಕ್ ಮಾತು ಕೇಳ್ತಾರೆ. ಅವೆಲ್ಲ ಸಿಮೆಂಟ್ ಜೋಪಡಿ ಒಳಗಡೆ ಸಿಮೆಂಟ್ ಕಾಲೋನಿ ಬರುತ್ತೆ, ಅಲ್ಲೇ ಕಟ್ಸಿದ್ದ ಅವನು ನೀಲ್ಸಂದ್ರದಲ್ಲಿ ಹಿಂಭಾಗದ ಒಳಗಡೆ. ನಮ್ಮ ಮಿಲ್ಟ್ರಿ ಕಾಂಪೌಂಡ್ ಬರುತ್ತಲ್ಲ, ಅದಕ್ಕೆ ಅಡ್ಜಸೆಂಟ್ ಆದ ಏರಿಯಾ ಹಿಂದ್ಗಡೆ ಹಿಂಭಾಗದಲ್ಲಿದೆ, ಮಿಲ್ಟ್ರಿ ಕಾಂಪೌಂಡಿನ ಹಿಂಭಾಗದಲ್ಲಿ. ಆವಾಗ ಏನಾಗ್ತಾ ಇತ್ತು, ಇವನು ಬಂದು ಇವನು ಬಂದು ಕ ಹೇಳ್ತಾನೆ, ಯಾರು ಮುಕುಂದ, ಏನಿದು ರಾತ್ರಿ ಹನ್ನೊಂದುವರೆ ಅನ್ನೋಂತ ಸಾಕು, ಬಲೆ ಹಿಂಸೆ ಆಗೋಗ್ಬೋದು ನಮಗೆ, ಏನು ಮಾಡೋದು ಅರ್ಥನೇ ಆಗ್ತಾ ಇಲ್ವಲ್ಲ, ಭಾಳ ಕಷ್ಟ ಆಗ್ತದೆ ನಮಗೆ, ವ್ಯಾಪಾರನೇ ಮಾಡೋಕೆ ಬಿಡೋದಿಲ್ಲ ಮುಬಾರಕ್ಕು. ಹಾಗೆ ಇವನು ಬಂದು ಉಮಾಕಾಂತ್ ಇವನಿಗೆ ಉಮಾಶಂಕರಂಗೆ ಹೇಳ್ತಾನೆ,
ಉಮಾಶಂಕರ್ಗೆ ಹೇಳಿದೆ. ಉಮಾಶಂಕರ್ಗೆ ಇವನು ಮುಕುಂದ ಅಂದರೆ Moonlight restaurant owner.
ಆ Moon light bar and restaurant ಅವ್ನು ಬಂದು ಹೇಳ್ತಾನಾಗ.
ಓಕೆ. ಹ್ಞೂ
ಆವಾಗ ಇವನು ಅವತ್ತೊಂದು ದಿವಸ ಒಂದು ದಿವಸ ಹೋಗ್ಬಿಟ್ಟು ಒಂದು ಗನ್ ತಗೊಂಡು ಫೈರ್ ಗೀರ್ ಎಲ್ಲ ಮಾಡಿಬಿಟ್ಟಿರ್ತಾನೆ ನೇರ್ಗೆ ಈ ಮುಬಾರಕ್ ಮುಬಾರಕ್ ನಾನು ಗೊತ್ತಲ್ಲ, ನನ್ನ ಹತ್ರ ಎಲ್ಲ ಹತ್ತಾರು ಗಿತ್ತಾರು ಇದೆ, ಇವೆಲ್ಲ ಉಸುರು ಬಿಡುವಂಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಅಲ್ಲಿ ಎಲ್ರಿಗೂ ಸ್ವಲ್ಪ ಥ್ರೆಟ್ ಕೊಟ್ಬಿಟ್ಟು ಹಿಂಗೆಲ್ಲ ಉಸೂಲು ಮಾಡ್ಕೊಂಡು ಕಾಲ ಕಳೀತಾ ಇರ್ತಾನೆ ಇವನು ಮುಬಾರಕ್ಕು.
ಯಾರು ಇವನು? ಮುಬಾರಕ್. ಹ್ಞೂ.
ಈ ಮುಬಾರಕ್ಕು ಈಗಾಗಲೇ ಜೆ ಸಿ ರೋಡಲ್ಲಿ ಒಂದು ಕೋಟಿ ರಾಬರಿ ಮಾಡಿರ್ತಾನೆ.
ಓಹೋ ಹ್ಞೂ ಓಕೆ. ಹ್ಞೂ
ಒಂದು ಅಂದರೆ ಒಂದು ಈ ಬ್ಯಾಂಕಲ್ಲ ಅದು ಒಂದು ಮಾರ್ವಾಡಿಯವರು, ಮಾರ್ವಾಡಿಗಳು ಗೊತ್ತಲ್ಲ ನಿಮಗೆ, ಇದನ್ನು ಮಾಡ್ತಾರೆ ಏನ ಹವಾಲ ದುಡ್ಡು, ಹವಾಲ, ಈ ಹವಾಲ ಮಾಡುವಂಥದ್ದು ಅಲ್ಲೊಂದು ಜೆ ಸಿ ರೋಡಲ್ಲಿ ಒಂದು ಇಟ್ಕೊಂಡಿರ್ತಾರೆ.
ಹವಾಲದನ್ನು.
ಅದು ಇವನು ಗೊತ್ತಾಗ್ಬಿಟ್ಟು ಹೋಗ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಹೋಗ್ಬಿಟ್ಟು ಎದುರಿಸ್ಬಿಟ್ಟು ಒಂದು ಕೋಟಿ ತು ಎದುರಿಸ್ಬಿಟ್ಟು ತುಂಬ್ಕೊಂಡ್ಬಿಟ್ಟಿರ್ತಾನೆ ರಾಬರಿ. ಆ ಆ ಕೇಸಲ್ಲಿ ಆಗಲೇ ಒಳಗಡೆ ಹೋಗ್ಬಿಟ್ಟು ಬಂದು ಒಂದು ಹವಾ ಕ್ರಿಯೇಟ್ ಹೋಗಿ ಒಂದು ಎರಡು ತಿಂಗಳಿರಲ್ಲ ರಾಬರಿ ಕೇಸಲ್ಲಿ ಈಚೆ ಬಂದ್ಬಿಡ್ತಾನೆ ಅವನು. ಆ ಕೇಸಲ್ಲಿ ನಮ್ಮ ಸುಬ್ಬಣ್ಣ ಅಂತಿದ್ರು ಪೊಲೀಸ್ ಇನ್ಸ್ಪೆಕ್ಟ್ರು, ಅವರು ಆ ಕೇಸ್ ಹಿಡಿದಿದ್ರಾಗ ಮುಬಾರಕ್ನ ಅರೆಸ್ಟ್ ಮಾಡಿದ್ರು ಒಂದು ಕೋಟಿ ರಾಬರಿ ಆಗಿರುವಂಥ ಕೇಸಲ್ಲಿ. ಅದೆಲ್ಲ ಆಗಿ ಒಂದು ಸ್ವಲ್ಪ ಅವನಿಗೆಲ್ಲ ನಾನು ಯಾರು, ನಾನೇನು ರಾಬರಿ ಮಾಡ್ತೀನಿ ಅನ್ನುವಂಥದ್ದಾಗಲೇ ಅವನೊಂದು ಸ್ವಲ್ಪ ಪ್ರಲಾಪಗಳೆಲ್ಲ ತೋರ್ಸೋಕೆ ಪ್ರಾರಂಭ ಮಾಡಿಬಿಟ್ಟಿರ್ತಾನೆ ಪೂರ್ತಿ.
ಓಕೆ ಓಕೆ ಹ್ಞೂ ಹ್ಞೂ
ಆಮೇಲೆ ಏನಾಗುತ್ತೆ, ಇವನು ಬಂದು ಈ ಗಲಾಟೆ ಇದೆಲ್ಲ ಆಗ್ತಾ ಇರುವಂಥದ್ದು ಉಮಾಶಂಕರಂಗೆ ಹೇಳ್ತಾನೆ, ನನ್ನ ಕೈಲಿ ಆಗಲ್ಲಪ್ಪ, ಏನಿದು ರಾಮಾಯಣ ರೀ ಇದು, ಈ ಥರ ಮಾಡ್ತಾನೆ ಬಂದು ನೆನ್ನೆ ತರ್ಟಿ ಫಸ್ಟ್ ದಿವಸ ನಮಗೆಲ್ಲ ಇದೆಲ್ಲ ಇದು ನಾವು ನ್ಯೂ ಇಯರ್ಗೆಲ್ಲ ಎಲ್ಲ ಜನ ಎಲ್ಲ ಬಂದಿದ್ದರೆ ಅಲ್ಲಿ ಆಚೆ ನಿಂತ್ಕೊಂಡು ಫೈರ್ ಗೀರೆಲ್ಲ ಮಾಡಿ ನಮ್ಮವ್ರದ್ದೆಲ್ಲ ದುಡ್ಡೇ ಕೊಡಲಿಲ್ಲ, ಎಲ್ಲ ಓಡೋಗ್ಬಿಟ್ರು ಜನ ಎಲ್ಲ ಕೂತ್ಕೊಂಡಿದ್ದವ್ರು ಒಳಗಡೆ ಭಯ ಬಿದ್ದು ಬಿಲ್ಲು ಒಬ್ಬರು ಕೊಡಲಿಲ್ಲ ಅಂತ ಅಂದ್ಬಿಟ್ಟು ಇವ್ನಿಗೆ ಹೇಳ್ತಾನೆ.
ಹ್ಞೂ ಉಮಾಶಂಕರ್ಗೆ. ಹ್ಞೂ
ಆಮೇಲೆ ಉಮಾಶಂಕರ ಹೇಳ್ತಾನೆ, ಉಮಾಶಂಕರ ಓಹೋ ಇವ್ ನನ್ನ ಮಗ ಅವನು ಬಲೆ ಜಾಸ್ತಿ ಆಗೋಯ್ತು ಇವನಿಗೆ ಅಂತ ಹೇಳ್ಬಿಟ್ಟು ಆಮೇಲೆ ಹುಡ್ಕಾಡ್ತಾನೆ. ಏಯ್ ಯಾರಿಗೋ ಇನ್ನೊಬ್ಬ ಥರ್ಡ್ ಪಾರ್ಟಿ ಅವನೊಬ್ಬ ಅಲ್ಲ ಒಂದು ಹುಡುಗ ಟಿಪ್ಪು ಅಂತಿರ್ತಾನೆ, ಅವ್ನಿಗೆ ಹೇಳ್ ಕಳ್ಸ, ಅವ್ನು ಮರ್ಯಾದೆಯಿಂದ ಇದ್ದರೆ ಸರಿ, ಇಲ್ಲ ಅಂದರೆ ಅವ್ನು ಎತ್ಬಿಡ್ತೀನಿ ಅಂತ ಹೇಳ್ಬಿಡು, ಹಿಂಗೆಲ್ಲ ಮಾಡೋಕ್ಕೋದ್ರೆ ಅವನು ಖಾಲಿ ಟ್ರೈಲಿಗೆ ನಿಲ್ಸಂದ್ರಕ್ಕೆ ಅವ್ನು ಅವ್ನು ಫಿನಿಶ್ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಡು ಅಂತೇಳಿ ಟಿಪ್ಪು ಕಡೆಯಿಂದ ಮೆಸೇಜ್ ಬಿಡಿಸ್ತಾನೆ.
ಓಕೆ ಓಕೆ
ಅವಾಗೇನು ಮಾಡ್ಬಿಡ್ತಾನೆ ಟಿಪ್ಪುಗೆ ಅವನು, ನಾನೇ ಎತ್ತೀನಿ ಅಂತ ಹೇಳ್ಬಿಡು ಹೋಗಿ ಅವನಿಗೆ, ನಾವೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಹಾಗೆ ಹೀಗೆ ನಾವು ನಾವು ಇವತ್ತಿಂದನೇ ನಾವು ರೆಡಿ ಆಗ್ತೀವಿ ನೋಡೋಣ, ಅವನು ನೋಡಿ ನನಗೆ ಹೊಡಿತಾನೋ ನನಗೆ ಅವನು ಹೊಡಿತಾನೋ ಅಂತಾನೋ ಅಂಥದ್ದು ಒಂದು ಚಾಲೆಂಜ್ ಮೇಲೆ ಇವರಿಬ್ಬರ ಮಧ್ಯೆ ವೈರತ್ವ ಸ್ಟಾರ್ಟ್ ಆಗ್ಬಿಡ್ತದೆ. ಆದಮೇಲೆ ಇವನು ಇವನು ಒಂದು ಸ್ವಲ್ಪ ಖತರ್ನಾಕೆ ಇವನು ಡಿ ಡಿ ರವಿ ತಮ್ಮ ಉಮಾಶಂಕರ.
ಯಾರು? ಹ್ಞೂ ಹ್ಞೂ
ಆಮೇಲೆ ಇವನು ಏ ಈ ಥರ ಅವನು ಮೆಸೇಜ್ ಬಿಡು ಅಂತ ಹೇಳಿದ್ರೆ ನನಗೆ ಹೇಳಿ ಕಳಿಸ್ನ ತಾಳು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅದು ಹೆಂಗೆ ಒಂದು ಎರಡು ಮೂರು ದಿವಸದಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಬಿಡ್ತಾನೆ. ನಾನು ಅವಾಗ ಶಿವಾಜಿನಗರ ಇದ್ದೆ, ಶಿವಾಜಿನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಇದ್ದೆ. ನಮ್ಮ ವಲಿ ಭಾಷಾ ಅಂತ ಇದರಲ್ಲಿದ್ದರು, ಎಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ. ಆಮೇಲೆ ನಮ್ಮ ಇವರು ಗಣಪತಿ ಸಾಹೇಬರು ಇದರಲ್ಲಿದ್ದರು, ನಮ್ಮ Fraser Town A C P ಅವರು,
ಹ್ಞೂ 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 ಗಣಪತಿ ಅಂದರೆ ಯಾರು ಸರ್?
ಗ ಪಿ ಸಿ ಗಣಪತಿ ಅಂತ ಅವರು ಭಾಳ ಒಳ್ಳೆ ಎ ಸಿ ಪಿ ಅವರಿದ್ದರು, ಅವರು ಅಲ್ಲಿದ್ದರು.
P C Ganapati. ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗೋಗುತ್ತೆ, ಅಲ್ಲಿ ಒಂದು ದಿವಸ ಅವತ್ತು ಅರ್ಲಿ ಮಾರ್ನಿಂಗ್ ಏನಾಗೋಗ್ಬಿಡುತ್ತೆ, ಈ ಅಲ್ಲಿ ಮೋರ್ ರೋಡ್ ಅಂತ ಬರುತ್ತೆ, ಎಲ್ಲಿ ನಮ್ಮ ಕಾಕ್ಸ್ ಟೌನ್ ಹತ್ರ ಬರುತ್ತೆ, ಫ್ರೇಸರ್ ಟೌನಿಂದ ಸ್ವಲ್ಪ ಅಡ್ಜಸ್ಟೆಂಟ್ ಆದಂಗೆ. ಅಲ್ಲಿ ಕಾರ್ಪೊರೇಷನ್ ಕ್ವಾರ್ಟರ್ಸ್ಗಳಿತ್ತು. ಆ ಕಾರ್ಪೊರೇಷನ್ ಕ್ವಾರ್ಟರ್ಸ್ ಒಳಗಡೆ ಇವನು ಮುಬಾರಕ್ ಅಲ್ಲಿ ಹೋಗಿದ್ದಾನೆ ಅಂದ್ಬಿಟ್ಟು ಇವರು ನುಗ್ಬಿಡ್ತಾರೆ. ಉಮಾ ಉಮಾಶಂಕರ ಅಂಡ್ ಟೀಮ್ ಎಲ್ಲ ಫುಲ್ ಟೀಮ್ ಹೋಗ್ಬಿಡ್ತಾರೆ ಅಲ್ಲಿಗೆ.
ಉಮಾಶಂಕರ. ಹ್ಞೂ ಹ್ಞೂ ಹ್ಞೂ
ಏ ಅಲ್ಲಿದ್ದಾನೆ, ಅಲ್ಲೇ ಇರೋದವನು, ಬನ್ನಿ ನುಗ್ಬಿಟ್ಟು ಹಾಕ್ಬಿಟ್ಟು ಬಂದ್ಬಿಡೋಣ ಮನೆಯಲ್ಲಿ, ಆಚೆ ಹೊಡಿದ್ ಕಷ್ಟ ಅಂತ ಅಂದ್ಬಿಟ್ಟು ಅರ್ಲಿ ಮಾ ಒಂದು ಒಂಬತ್ತು ಒಂಬತ್ತುವರೆಗೆ ನುಗ್ಬಿಟ್ಟು ಅವ್ರ ಒಳಗಡೆಗೆ.
ಮನೆ ಇರುತ್ತಲ್ಲೇ ಒಂದು
ಅವನು ಅವ್ನು ಅವನು ಅವನ ತಮ್ಮ ರೈಮಾಲಿ ಮನೆ, ರೈಮಲಿ ಮನೆಗೆ ಹೋಗವನು ಇವನು, ಅಲ್ಲಿ ಮಲಿಕ್ತಾವನೆ ಇವನು, ನಮ್ಗೆ ಎದುರ್ಕೊಬಿಟ್ಟು ಇಲ್ಲಿ ಏರಿಯಾಗೆ ಬರ್ತಾ ಇಲ್ಲ, ಅಲ್ಲಿದ್ದಾನೆ ಅಂತ ಯಾರು ಹೇಳ್ಬಿಟ್ರು ಇನ್ಫಾರ್ಮೇಷನ.
ರೈಮಲಿ ಮನೆ. ಓಕೆ. ಹ್ಞೂ
ನುಗ್ಬಿಟ್ರು ಇವರು. ನುಗ್ಗಿದ ತಕ್ಷಣ ಏನಾಗೋಯ್ತು, ಒಳಗಡೆ ಅವನು ರೈಮಲಿ ಸ್ನಾನ ಮಾಡ್ತಿದ್ದ ಒಳಗಡೆ. ನುಗ್ಗಿದ ತಕ್ಷಣ ಬಾಗಿಲು ತೆಗಿತಾ ಇರಲಿಲ್ಲ ಅವನು, ಕೂಕ ಕೂಗ ಕೂಗಾಡ್ತಾ ಇದ್ದ ಮುಬಾರಕ್ಕು.
ಉಮಾಶ್ ಇವನು ಮುಬಾರಕ್. ಹ್ಞೂ ಹ್ಞೂ
ಆಮೇಲೆ ಒಳಗಡೆ ಬಾಗಿಲು ತೆಗಿಲಿಲ್ಲ, ಜಜ್ತಾ ಇದ್ದಾರೆ. ಆಮೇಲೆ ಆ ಕಡೆಯಿಂದ ಏನು ಮಾಡ್ಬಿಡ್ತಾನೆ ಅವನು, ಆ ಬಿಸಿನೀರು ಇರ್ತದಲ್ಲ, ಆ ಸ್ನಾನ ಮಾಡ್ತಾ ಇರ್ತದಲ್ಲ, ಆಚೆ ಇವರು ನಿಂತ್ಕೊಂಡಿರ್ತಾರಲ್ಲ, ಆಚೆ ಎರ್ಚಕ್ಕೆ ಶುರು ಮಾಡ್ತಾನೆ. ಮೇಲ್ಗಡೆ ಓಪನ್ ಅದು.
ಓಕೆ ಓಕೆ ಓಕೆ
ಅದು ಇವನು ಇವು ಇವನಿಗೆ ಇವನು ಹೊಡಿಬೇಕಾದದ್ದು ಮುಬಾರಕ್ಕೆ ಮುಬಾರಕ್ಕೆ ಅವನಿಗೆ ಅದು ಅದು ಎಲ್ಲಿ ಮಚ್ಚೆ ಅದು ಯಾಕೆ ತಗೋ ಹೋಗಿದ್ನೋ ಏನು ಕತೆನೋ, ಬಾಗಿಲು ತೆಗೆದ್ಬಿಟ್ಟು ಈಚೆ ಮಚ್ಚೆತ್ಕೊಬಿಡ್ತಾನೆ.
ಮುಬಾರಕ್ಕೆ. ಹಾಂ ಹ್ಞೂ ಮುಬಾರಕ್.
ಮೋ ಇವನು ರಹೀಮ್ ಅಲಿ ರಹೀಮ್ ಅಲಿ ಬಾತ್ರೂಮಿಂದ ಈಚೆ ಬಂದ ತಕ್ಷಣನೇ, ಆಚೆ ಬಂದ ತಕ್ಷಣನೇ ಎಲ್ಲ ಸೇರ್ಕೊಂಡು ಹೊಡೆದು ಬಿಸಾಕ್ಬಿಡ್ತಾರಲ್ಲೇ.
ರಹೀಮ್ ಅಲಿ ಬಾತ್ರೂಮಿಂದ ಬ ಹಾಂ ಹ್ಞೂ ಯಾರನ್ನ?
ಹೊಡೆದ್ಬಿಟ್ಟು ರಹೀಮ್ ಅಲಿಗೆ ಹೊಡೆದು ಕತ್ತೆ ಕತ್ತರಿಸ್ಬಿಡ್ತಾರೆ.
ಓ ಹೋ
ಅಲ್ಲಿಂದ ಮೇಲ್ಗಡೆಯಿಂದ ಸೆಕೆಂಡ್ ಫ್ಲೋರಿಂದ ಹಂಗೆ ಎಳ್ಕೊಂಡು ಬಂದು ಬಾಡಿನ ಮೆಟ್ಲ ಮೇಲೆ ಹಂಗೆ ಎಳ್ಕೊಂಡು ಹಂಗೆ ರಕ್ತ ಹರ್ಕೊಂಡು ಬಂದಿತ್ತು. ನಾವು ಹೋದ್ವಲ್ಲ, ನಾವು ಶಿವಾಜಿನಗರ ಇದ್ದೆ, ಹಂಗೆ ತಲೆನೇ ಒಂದು. ಆಮೇಲೆ ಅಲ್ಲಿ ಹೇಳ್ದವ್ರು ಕೇಳಿದ್ರು, ಎಳ್ಕೊಬಂದರು. ಆಮೇಲೆ ತಲೆ ಇಲ್ಲ ಅಂತ ಮತ್ತೊತ್ತು ಹೋದ್ರು ಸರ್. ಆಮೇಲೆ ತಲೆ ಎತ್ಕೊಂಡು ಬಂದು ಜೀಪ್ ಗಾಡಿಗೆ ಹಾಕ್ಕೊಂಡ್ರು, ಅಲ್ಲಿ ನೋಡ್ತಾ ಇದ್ದವರೆಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಆಮೇಲೆ ಮುಬಾರಕ್ ಅಲಿ?
ಮುಬಾರಕಲ್ಲಿ ಇಲ್ಲ ಅವನು, ಅವನು ಆಗಲೇ ಅವ್ನು ಬರುವಷ್ಟೊತ್ತಿಗೆ ಹೊಟ್ಟೋಗ್ಬಿಟ್ಟವನೆ, ಮನೇಲಿ ಇಲ್ವೇ ಇಲ್ಲ ಅವನು.
ಓ, ಮುಬಾರಕ್ ಅಲಿ ಮನೇಲಿ ಇಲ್ಲೇ ಇಲ್ಲ. ಮುಬಾರಕ್ ಅಲಿ ಒಂದು ಬ ಹೊಡಿಬೇಕು ಬಂದರು, ಅವ್ನ ತಮ್ಮನ ಹೊಡೆದ್ಬಿಟ್ಟಿದ್ದಾರೆ ರಹೀಮ್ ಅಲಿಗೆ.
ತಮ್ಮನ ಹೊಡೆದಾಕ್ಬಿಟ್ರು.
ಹಾಂ,
ಅವ್ನು ಸುಮ್ಮನೆ ಏನೋ ಅಟ್ಲೀಸ್ಟು ಏನೋ ಡಿಫೆಂಡ್ ಮಾಡ್ಕೊಂಡು ಇರ್ಬೋದಾಗಿತ್ತೋ ಏನೋ, ಏನಾಯಿತೋ ಗಲಾಟೆ, ಒಟ್ಟಿನಲ್ಲಿ ಅವ್ನು ಹೊಡೆದ್ಬಿಟ್ರು. ಅವನು ಹೊಡೆಯುವಂಥ ಸ ಸಬ್ ಇವು ಮ್ಯಾಟ್ರೇ ಅಲ್ಲ, ಅವನಿಗೂ ಇವ್ರಿಗೂ ಅವನಿಗೂ ಸಂಬಂಧನೇ ಇಲ್ಲ. ಅಲ್ಲಿ ಒಳಗಡೆ ಏನು ನಡೀತು, ಏನು ಸಮಾಚಾರ ಅದು ಅವನು ಮರ್ಡರ್ ಮಾಡೋದಕ್ಕೆ ಅಂದರೆ ಅವ್ನು ರೆಸಿಸ್ಟ್ ಮಾಡಿಬಿಟ್ಟು ಅವನಿಗೆ ಸಿಕ್ಕಾಬಟ್ಟೆ, ಏನಂದರೆ ಅಟ್ಯಾಕ್ ಮಾಡೋಕೆ ಹೋಗ್ಬಿಟ್ಟಿರ್ಬೇಕು, ಅದಕ್ಕೆ ಹೊಡೆದ್ಬಿಟ್ಟವ್ರು ಇವರು.
ಗೊತ್ತಾಯ್ತು. ಹ್ಞೂ
ಸರ್ ನಮ್ಮ ಮಚ್ಚೆತ್ಕೊಂಡ್ಬಂದ್ಬಿಟ್ಟ ಸರ್, ನಮಗೇನೆ ಇಲ್ಲ ಅಂದರೆ ನಾವ್ಯಾಕೆ ಸರ್ ಹೊಡಿವಾ ಅಂತ ಅವನ್ನೆಲ್ಲ ಇಂಟ್ರಾಗೇಟ್ ಮಾಡಿದಾಗ ಹಂಗೆ ಹೇಳಿದ್ರು. ಅದು ಅದು ನಾವು ಹಂಗೆ ಇರ್ಬೋದೇನೋ ಹಾಗೆ ಅಂದ್ಕೊಂಡ್ವಿ. ಅದಾದಮೇಲೆ ಏನು ಮಾಡ್ಬಿಡ್ತಾರೆ, ಎಳ್ಕೊಂಡಿದ್ದೆ ಎತ್ಕೊಬಂದು ಗಾಡಿ ತೊಗೊಂಡು ಬಂದು ನಿಲ್ಲಿಸ್ಕೊಂಡು ಒಂದು ಟಾಟಾ ಸುಮೋ ಇದು ಸಾರಿ ಸ್ಕಾರ್ಪಿಯೋ ಗಾಡಿಗೆ ಎತ್ತಾಕೊಂಡು ರೈಮಲ್ಲಿ ಬಾಡಿ ಒಳಗಾಕೋತಾರೆ.
ಹ್ಞೂ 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 ಹ್ಞೂ
ಬಿಟ್ಬಿಟ್ಟು ಹೋಗಲ್ರವರು. ಎಳ್ಕೊಂಡು ತೊಗೊಂಡು ಬಂದು ಮತ್ತೋಗಿ ಎಲ್ಲೇ ತಲೆಯಲ್ಲಿ ಅಷ್ಟು ದೂರ ಹೋಗ್ಬಿಟ್ಟಿರ್ತದೆ ಗಾಡಿ, ಮುಂದಕ್ಕೆ ಹೋಗ್ಬಿಡ್ತದೆ, ಅಲ್ಲಿ ನಿಲ್ಲಿಸ್ಬಿಟ್ಟಿರ್ತಾರೆ. ತಲೆ ಇಲ್ಲ ಅಂತೇಳಿ ಏ ಗಾಡಿ ನಿಲ್ಲಿಸಿ ಅಂತೇಳಿ ಇದನ್ನು ಸ್ಕಾರ್ಪಿಯೋ ಗಾಡಿನ ಸುಮಾರು ಒಂದು ನೂರು ಮೀಟ್ರ್ ಹೊಟ್ಟೋಗಿರ್ತದೆ, ಅಲ್ಲಿ ನಿಲ್ಲಿಸಿರ್ತಾರೆ. ಅವನೊಬ್ಬ ಹೇ ತಲೆ ಮೇಲೆ ಇರಬೇಕು, ಮೇಲಕ್ಕೆ ಬಂದು ಮತ್ತೆ ವಾಪಸ್ ತಲೆ ಎತ್ಕೊಂಡು ಓಡ್ತಾನ ಅವನು.
ಓಕೆ ಶ ಹ್ಞೂ ಈ ಈ ಅಟ್ಯಾಕಲ್ಲಿ ಉಮಾಶಂಕರ್ನೇ ಇರ್ತಾನ?
ಅಲ್ಲಿಂದ ಎತ್ಕೊಂಡು ಹೋಗ್ಬಿಟ್ಟು ಗಾಡಿಗೆ ಹಾಕ್ಕೊಂಡು ಉಮಾಶಂಕರನೇ ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಗಾಡಿಗೆ ಹಾಕ್ಕೊಂಡು ಹೊಟ್ಟೋಗ್ತಾರೆ. ನಮಗಿದೆಲ್ಲ ಮೆಸೇಜ್ ಆಗಿ ಗೊತ್ತಾಗ್ತದೆ, ಹಿಂಗೆಲ್ಲ ಆಯಿತು. ಸೊ ಇದರಲ್ಲಿ ಮೂರು ರೋಡಲ್ಲಿ ಫ್ರೇಜರ್ ಟೌನ್ ಲಿಮಿಟ್ಸ್ ಒಳಗಡೆ ಮರ್ಡರ್ ಆಗ್ಬಿಟ್ಟೈತಂತೆ ಯಾರ್ದು ಅಂದ್ಬಿಟ್ಟು. ಯಾರ್ದು ಏ ಏನೂ ಇಲ್ಲ, ಅವ್ನು ರಹೀಮ್ ಅಲಿ ಅಂತ ಮುಬಾರಕ್ ಇದ್ದಾನಲ್ಲ ಅವ್ನ ತಮ್ಮಂದು ಹೊಡೆದಾಕ್ಬಿಟ್ಟಿದಾರಂತೆ ಹಾಗೆ ಹೇಗೆ ಅಂತ. ಅರೇ ಹೌದಾ? ಆಮೇಲೆ ನಾವು ಕೇಳಿದ್ವಿ ಇವನಿಗೆ. ಆಮೇಲೆ ಅವನು ನಮ್ಮ ಎ ಸಿ ಪಿ ಅವರೆಲ್ಲ ಹೇಳಿದ್ರು, ಉಮೇಶ್ ಹಿಂಗೆ ಅವ್ನು ರಜ ಮುಬಾರಕ್ ಇದ್ದಾನಲ್ಲ ಅವ್ನ ತಮ್ಮ ಇವನು, ಮುಬಾರಕ್ಕೆ ಹೊಡಿಬೇಕು ಹೊಡಿಬೇಕು ಅಂತ ಬಂದು ಹೊಡೆದ್ಬಿಟ್ಟಿದ್ದಾರಂತೆ ನೋಡಿ, ಎಲ್ಲೋ ಗಾಡಿ ಹೋಗ್ಬಿಡ್ತಂತೆ. ಆಮೇಲೆ ನಾವೆಲ್ಲ ವೈರ್ಲೆಸ್ಸಲ್ಲಿ ಜೀಪ್ಗಳಲ್ಲಿ ಎಲ್ಲ ಓಡಾಡ್ಕೊಂಡು ಯಾವ ಕಡೆ ಗಾಡಿ ಹೋಯ್ತು ಏನು ಕತೆ, ಮಕ್ಕಳು ಹೊಡ್ಕೊಂಡು ಹೊಟ್ಟೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಸಿಕ್ಕಲೇ ಇಲ್ಲ. ನಾವು ಹುಡುಕ್ತಾ ಇದ್ದೀವಿ, ಯಾವ ಭಾಗಕ್ಕೆ ಹೋದ್ರು ಎಲ್ಲೋದ್ರು ಎಲ್ಲಿ ಎಲ್ಲಿ ಹುಡ್ಕೋಕ್ಕಾಗುತ್ತೆ.
ಹ್ಞೂ
ಆಮೇಲೆ ಎಲ್ಲ ಕಡೆನೂ ವೈರ್ಲೆಸ್ ಮೆಸೇಜ್ ಕೊಟ್ಟು ಏನೂ ಆಗಲಿಲ್ಲ. ಸಾಯಂಕಾಲ ಆಯಿತು, ರಾತ್ರಿ ಎಲ್ಲ ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗಲಿಲ್ಲ. ಆಮೇಲೆ ನಾವೆಲ್ಲ ರಾತ್ರಿ ಎಲ್ಲ ಹುಡ್ಕೊಂಡು ಬಂದ್ವಿ, ಎಲ್ಲೂ ಸರ್ ಸಿಗಲಿಲ್ಲ ಸರ್, ಬಾಡಿನೇ ಸಿಕ್ಕಲಿಲ್ಲ, ಯಾವ ಕಡೆ ಹೊಟ್ಟೋಗ್ಬಿಟ್ರೋ, ಎಲ್ಲ ತಮಿಳ್ನಾಡು ಕಡೆಗೋ ಇಲ್ಲ ಆಂಧ್ರ ಕಡೆಗೋ ಹೊಟ್ಟೋಗ್ಬಿಟ್ಟಿರ್ಬೋದು ಸರ್, ಇವ್ನು ಹಿಂಗೆ ಹೋಯ್ತಂತೆ ಗಾಡಿ ಅದು ಅಂದ್ಬಿಟ್ಟು ನಾವು ಬಂದು ಸಾಹೇಬ್ರಿಗೆ ಹೇಳ್ದು, ಈ ಥರ ಹಿಂಗಿದೆ ಏನು ಮಾಡೋದೆಲ್ಲ ಅಂತ. ಆಮೇಲೆ ಬೆಳಗ್ಗೆ ಸುಮಾರು ಅವತ್ತಿನ ರಾತ್ರಿ ಇಲ್ಲ, ನೆಕ್ಸ್ಟ್ ಡೇ ಮಧ್ಯಾಹ್ನ ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈಮ್ಗೆ ಅಲ್ಲಿ ವರ್ತೂರು ಪೊಲೀಸ್ ಸ್ಟೇಷನ್ ಬರುತ್ತೆ. ಆ ವರ್ತೂರು ಪೊಲೀಸ್ ಸ್ಟೇಷನ್ಗೆ ಒಬ್ಬರು ಫೋನ್ ಮಾಡವ್ರೆ, ಸಾ ಹಿಂಗಿಂಗೆ ಇಲ್ಲಿ ಏನೋ ಒಂದು ವಾಸನೆ, ಹೊಲ ಉಳ್ತಾರೆ ಒಬ್ಬರು ರೈತ, ಏನೋ ಕಸ ತಂದು ಸುರಿತಾರೆ ಇಲ್ಲಿ, ಇಲ್ಲಿ ವರ್ತೂರವರೆಲ್ಲ ಕಸ ಗುಡಿಸಿದ್ನಲ್ಲನೂ ಆ ಕಸಗೆ ಯಾವುದೋ ತಂದು ಏನೋ ಏನೋ ಬೇಯ್ತಾ ಇದೆ, ಅದು ಏನೋ ಕಸದ ಮಧ್ಯೆ ಎಲ್ಲ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸ್ಮೆಲ್ ಅದು, ನಾನು ಏನೋ ಕಾಲು ಥರ ಕಾಣಿಸ್ತಾ ಇದೆ, ಒಬ್ಬ ಮನುಷ್ಯನ ಕಾಲಿದ್ದಂಗೆ ಐತೆ, ಇನ್ನೇನು ಕಾಣಿಸ್ತಾ ಇಲ್ಲ ನಮಗೆ ಅಂತ ಫೋನ್ ಹೊಡೆದವ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ವರ್ತೂರು ಪೊಲೀಸವ್ರು ಬಂದಿದ್ದಾರೆ ಅಲ್ಲಿಗೆ.
ಹ್ಞೂ
ಬಂದಾದಮೇಲೆ ಈಗೀಗೆ ಈ ಥರ ಒಂದು ನೋಡವ್ರೆ, ನೋಡಾದ್ಮೇಲೆ ಕತ್ ಕಟ್ ಮಾಡಿಬಿಟ್ಟಿದ್ದಾರೆ, ಕಸ ಎಲ್ಲ ಬೆಂದೋಗ್ಬಿಟ್ಟಿದೆ ಫುಲ್ಲೆಲ್ಲ, ಸ್ಕಲ್ಲೆಲ್ಲ ಮಾತ್ರ ಹಂಗಂಗೆ ಇದೆ, ಅಲ್ಲಿ ಮುಖ ಗಿಖ ಎಲ್ಲ ಬಾಡಿ ಎಲ್ಲ ಕಸ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಎಳೆದ್ಬಿಟ್ಟು ಹಾಕ್ಬಿಟ್ಟು ಒಂದಷ್ಟು ಪೆಟ್ರೋಲ್ ಹಾಕ್ಬಿಟ್ಟು ಅಂಟಿಸ್ಬಿಟ್ಟಿದ್ದಾರೆ, ಎಲ್ಲ ಪೂರ ಎಲ್ಲ ಮುಕ್ಕಾಲು ಭಾಗ ಅರ್ಧಂಬರ್ಧ ಸುಟ್ಟೋಗ್ಬಿಟ್ಟಿದೆ, ಫಿಫ್ಟಿ ಪರ್ಸೆಂಟು.
ಬೆಂಕಿ ಹಚ್ಬಿಟ್ಟಿದ್ದಾರೆ.
ಆ ಸ್ಕಲ್ ಮಾತ್ರ ಹಂಗಂಗೆ ಇತ್ತು. ಆಮೇಲೆ ಸರಿ ನಾವೆಲ್ಲ ಮೆಸೇಜ್ ಕೊಟ್ಟಿದ್ವಲ್ಲ ಹಿಂಗೆಲ್ಲ ಈ ಥರ ಎಲ್ಲ ಹೀಗಾಗಿದೆ ಅಂತ. ಆಗ ವರ್ತೂರು ಬಂದು ಬೆಂಗಳೂರು ಡಿಸ್ಟ್ರಿಕ್ಟಿಗೆ ಸೇರಿಕೊಂಡಿತ್ತು, ಅವಾಗ ಬೆಂಗಳೂರು ಸಿಟಿಗೆ ಇರಲಿಲ್ಲ ಆಗ ಪೊಲೀಸ್ ಸ್ಟೇಷನು. ಆಮೇಲೆ ಸರಿ ವರ್ತೂರು ಪೊಲೀಸ್ ಸ್ಟೇಷನ್ಗೆ ಹೆಂಗೋ ಮೆಸೇಜ್ ಮುಟ್ಟಿಸಿ ಹಿಂಗೆಲ್ಲ ಆಗಿದೆ ಅಂಥೇಳಿ ಅಂತೇಳಿ ಗೊತ್ತಾದ ತಕ್ಷಣ ಹಿಂಗೊಂದು ಬ ರಾತ್ರಿ ಹಿಂಗೆ ನೆನ್ನೆ ಒಂದು ಮರ್ಡರ್ ಆಗಿತ್ತು ಶಿವಾಜಿನಗರದಲ್ಲಿ ಅಂತ ಹೇಳ್ಬಿಟ್ಟು ಅಂತೇಳಿ ಆವಾಗ ಅವನಿಗೆ ಅವನ್ನ ಯಾರು ಏನು ಅಂದ್ಬಿಟ್ಟು ಅಂತ ಪತ್ತೆ ಮಾಡಿ ನೋಡ್ಕೊಳ್ಳಾಗಿ ಯಾರು ಸುಟ್ಟಾಕಿದ್ದಾರೆ ಏನು, ಏ ನಮ್ಮದ ಏನು ನೋಡೋಣ ನಡೀರಿ ಅಂತ ಅಂದ್ಬಿಟ್ಟು ನಾವು ಹೋಗ್ತೀವಿ.
ಹ್ಞೂ ಹ್ಞೂ
ಹೋಗ್ಬಿಟ್ಟು ಈಗ ರಾತ್ರಿ ಎತ್ಕೊಂಡು ಹೋದ್ರಲ್ಲ ಆ ಬಾಡಿನ ಅಂತ ಎ ಸಿ ಪಿ ಅವ್ರಿಗೆ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೋದ್ವಿ. ಹೋಗ್ಬಿಟ್ಟಾದ್ಮೇಲೆ ಎಲ್ಲ ಬಾಡಿ ಏನೂ ಗೊತ್ತಾಗೋದೇ ಇಲ್ಲ, ಮತ್ತು ಗಂಡಸು ಹೆಂಗಸು ಅನ್ನೋದು ಗೊತ್ತಾಗಲ್ಲ, ಅಷ್ಟು ಸುಟ್ಟೋಗ್ಬಿಟ್ಟಿದೆ. ಅದಾದಮೇಲೆ ನೋಡ್ತಾ ಇದ್ವಿ. ಆಮೇಲೆ ತಲೆ ಈ ಕಡೆಗೆ ಹೇಳ್ಕೊ, ತಲೆ ಆ ಕಡೆ ಸೈಡ್ಗೆ ಹೋಗಿ ಬಿದ್ದೋಗ್ಬಿಟ್ಟಿದೆ ಒಂದು ಸ್ವಲ್ಪ,
ಹ್ಞೂ ಹ್ಞೂ ಒಟ್ನಲ್ಲಿ ತಲೆ ಮತ್ತು ದೇಹ ಬೇರೆ ಬೇರೆ ಇತ್ತು,
ಬೇರೆ ಬೇರೆ ಆಗೋಗ್ಬಿಟ್ಟಿತ್ತು. ತಲೆ ಆ ಕಡೆ ಸೈಡು ಅದು ಹೊತ್ಕೊ ಉರಿತಾ ಇದೆ, ಅದೂ ಅದಕ್ಕೂ ಹಾಕಿ ಸೇರಿಸ್ಬಿಟ್ಟಿದ್ರಲ್ಲ ಅದು ಹೊತ್ಕೊಂಡು ನಮ್ಗೆ ಗೊತ್ತಾಯಿತು ತಲೆ ಕಡ್ದ್ಬಿಟ್ಟು ಸಪ್ರೇಟ್ ಆಗೋದೆ ಅಂದರೆ ಇದೇ ಬಾಡಿ ಅದು ಅಂತ ನಮಗೆ ನಮಗೊಂದು ಒಂದು ಲೆಕ್ಕಾಚಾರದಲ್ಲಿ ಗೊತ್ತಾಯಿತು.
ಗೊತ್ತಾಯ್ತು. ಹ್ಞೂ
ಅದಾದಮೇಲೆ ನೋಡಿದ್ವಿ, ನೋಡಾದ್ಮೇಲೆ ಅಲ್ಲೆಲ್ಲ ನೋಡ್ದೋ, ಅಲ್ಲೆಲ್ಲ ನೋಡಿದ್ರು ಒಂದು ಚಿನ್ನದಲ್ಲೈತೆ ಒಂದು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇಮ್ಮಿಡಿಯೇಟಾಗಿ ಫೋನ್ ಹೊಡೆದ್ವಿ, ಸರ್ ಹೀಗೆ ಸುಟ್ಟೋಗಿದೆ ಮುಕ್ಕಾಲು ಭಾಗ ಎಲ್ಲ ಅರ್ಧಂಬರ್ಧ, ಅಲ್ಲೆಲ್ಲ ಒಂದು ಚಿನ್ನದಲ್ಲಿದ್ದಂಗಿದೆ ಈ ಥರ ಒಂದು ಒಂದು ಕಾಣಿಸ್ತಾ ಇದೆ ಡೆಂಚರಲ್ಲಿ ಅಂತ ನಾವು ಫೋನ್ ಮಾಡಿ ಕೇಳ್ದೋ. ಆವಾಗ ಅವ್ರ ಮನೆಯವ್ರು ಕೇಳ್ದಾದ್ಮೇಲೆ ಹೀಗೆ ಹೌದು ಅವನು ಚಿನ್ನದಲ್ಲಿ ಕಟ್ಸ್ಕೊಂಡಿದ್ದ ಈ ಕಡೆದು ಬಲಗಡೆ ರೈಟ್ ಸೈಡಲ್ಲಿ ಬ ಅಲ್ಲೂ ಮುಂದ್ಗಡೆ ಇದರಲ್ಲಿ ಅಂತ ಅಂದರು. ಸರಿ ಕನ್ಫರ್ಮ್ ಆಯಿತು. ಸರಿ ಅವ್ರನ್ನೆಲ್ಲ ಕರ್ಸ್ಕೊಂಡು ಮತ್ತೆ ಅಲ್ಲೇ ಅದನ್ನೆಲ್ಲ ತೆಗೆದು ಎತ್ಕೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಎಲ್ಲ ಅಲ್ಲಿಗೆ ತೊಗೊಂಡೋಗ್ಬಿಟ್ಟು ಕೇಸ್ ರಿಜಿಸ್ಟ್ರ್ ಎಲ್ಲ ಆಗಿತ್ತಲ್ಲ. ಆಮೇಲೆ ಈ ನಮ್ಮ ಇವನ ಇವ್ರುಗಳ ಹುಡುಕ್ಬೇಕಾಗಿತ್ತು ಉಮಾಶಂಕರ ಮತ್ತು ಇವ್ರನ್ನೆಲ್ಲ. ಮತ್ತೆ ನಮ್ಮ ಮಕ್ಕಳೆಲ್ಲ ಅಪ್ಸ್ಕೊಂಡು ಆಗ್ಬಿಟ್ರು ಫುಲ್ಲು.
ಸರ್, ಇವ್ರು ಎತ್ಕೊಂಡು ಯಾಕೆ ಹೋಗ್ತಾರೆ ಸರ್ ಬಾಡಿನ ಈ ಉಮಾಶಂಕರ?
ಅವು ಕೇಳಿದ್ವಿ ಯಾಕೆ ಎತ್ಕೊಂಡು ಹೋಗ್ಬಿಟ್ರಿ ನೀವು ಅಂದ್ಬಿಟ್ಟು ಅಂತ.
ಸಾರ್ ಗಡ್ಬಡಾಗ್ಬಿಡ್ತು ಸರ್, ಇನ್ನೇನು ಮಾಡೋದು, ಇಲ್ಲೇ ಬಿಟ್ಬಿಟ್ರೆ ಎಲ್ಲ ನೋಡ್ತಾರೆ ಇದೆಲ್ಲ, ಅದಕ್ಕೆ ಎಲ್ಲರೂ ಎತ್ಕೊಂಡು ಹೋಗ್ಬಿಡೋಣ, ಕೋಪ ಬರೋಲ್ಲ ನೋಡ್ದವ್ರಿಗೆ. ಮುಬಾರಕ್ ಬಂದು ನೋಡ್ಬಿಟ್ರೆ ಅವ್ನಿಗಿನ್ನೂ ಕೋಪ ಬರ್ತದೆ. ಅಂದರೆ ಬಾಡಿನೇ ಇಲ್ಲ ಅಂದರೆ ಎಲ್ಲ ದೂರದಲ್ಲಿ ತಗೊಂಡೋಗಿ ಹಾಕ್ಬಿಟ್ಟಿವಿ ಅಂದರೆ ಇದಕ್ಕೆ ಇನ್ನೂ ಅರ್ಧಂಬರ್ಧ ಸ್ಟೇಟಸಲ್ಲಿ ಇರ್ತಾರಲ್ಲ, ಏನಾಯ್ತೋ ಏನು ಕತೆನೋ ಅಂದ್ಬಿಟ್ಟು ಅಂತ. ಅದಕ್ಕೆ ಬಾಡಿ ಎತ್ಕೊಂಡು ಹೋಗ್ಬಿಟ್ರು ಅವರು. ಎತ್ಕೋಗೋ ಅವಶ್ಯಕತೆ ಇರಲಿಲ್ಲ, ಯಾಕೆ ಮರ್ಡರ್ ಮಾಡಿರೋದೇ ಮನೆಯಲ್ಲಲ್ವಾ, ಆ ಕಾರಣ. ಆಮೇಲೆ ಸರಿ ಅಂದ್ಬಿಟ್ಟು ನಾವು ಒಂದು ಟೀಮೆಲ್ಲ ಹುಡ್ಕೋಕೆ ಶುರು ಮಾಡಿದ್ವಿ ಎಲ್ಲ ಪೂರ್ತಿ ಅವ್ರನ್ನ. ಅಲ್ಲಿ ಇದರಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು, ಎಲ್ಲಿ ಫ್ರೇಸರ್ ಟೌನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿತ್ತು, ಹೊಡೆದ ಎತ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಅಲ್ಲಿ ಬಾಡಿ ಸಿಕ್ಕಾದ್ಮೇಲೆ ಫ್ರೇಸರ್ ಟೌನ್ ಅವರು ಕೇಸ್ ರಿಜಿಸ್ಟರ್ ಮಾಡಿ ಎಲ್ಲ ಆಯಿತು. ಯಾಕೆಂದರೆ ಹೊಡೆದು ಬಾಡಿ ಎತ್ಕೊಂಡು ಹೋಗ್ತಾರೆ ತಲೆ ಕತ್ತರಿಸ್ಬಿಟ್ಟು ಅಂತ ಹೇಳ್ಬಿಟ್ಟಾದ್ಮೇಲೆ ಬಾಡಿ ಇಲ್ಲ ಅಂದರೆ ಕೇಸ್ ಮಾಡದೇ ಇರುವಂಗಿಲ್ವಲ್ಲ. ಬಾಡಿ ನಾವು ಅವರು three nought two two nought one case ಮಾಡಿಬಿಟ್ಟಿದ್ರಲ್ಲಿ, ಎತ್ಕೊಂಡೋಗಿ dispose ಮಾಡೋಕೆ ತೊಗೊಂಡೋಗಿದ್ದಾರೆ ಅಂತೇಳಿ ಅಂತ. ಆಮೇಲೆ ಹುಡ್ಕೋಕೆ ಶುರು ಮಾಡ್ದೋ ಅವು ಎಲ್ಲ ನಾವು ಸುಮಾರು ಹೆಚ್ಚು ಕಡಿಮೆ ಒಂದು ಹದಿನೈದು ದಿವಸ ತಗೊಂಡ್ರು ಸರ್.
ಈ ಉಮಾಶಂಕರ್ ಸಿಗಕ್ಕೆ.
ನಾವು ಹುಡುಕಿ ಹುಡುಕಿ ಹ್ಞೂ ಅವ್ರದ್ದು ಟೀಮ್ ಹುಡುಕ್ಬೇಕು, ಹುಡ್ಕಾಡೋಣ ಅಂತ ಅಂದ್ಬಿಟ್ಟು ಅಂತ ಹಗಲು ರಾತ್ರಿ ಹುಡ್ಕಾಡಿದ್ವಿ. ಅಂದರೆ ಇವರೆಲ್ಲ ಇದರಲ್ಲಿ ಸೇರ್ತಾರೆ, ಪಳನಿ, ಅಲ್ಲಿ ಅವ್ರ ಸಂಬಂಧಿಕರ ಮನೆಗಳು, ಕೆಲವು ಸೆಕ್ಯೂರ್ಡ್ಗಳಿದ್ರು ಅವ್ರ ಮನೆಗಳಲ್ಲಿ ಇರ್ತಾರೆ ಅಂತ ಪಳನಿಗೆ ಹೋದ್ವಿ. ಆಮೇಲೆ ಎಲ್ಲೆಲ್ಲಿ ಏನೇನು ದೇವಸ್ಥಾನಗಳಿದಾವೆ ತಮಿಳ್ನಾಡಲ್ಲಿ ಎಲ್ಲ ಕಡೆನೂ ಸುತ್ತಬಿಟ್ಟವು ಪೂರ್ತಿ.
ಹ್ಞೂ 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 ಹ್ಞೂ
ಅಲ್ಲಿ ಒಂದೇ ಕಡೆ ನಾವು ಹೋಗಿ ಉಳ್ಕೊಂಡಿದ್ದೆವು ನೋಡಿ, ಅಲ್ಲಿ ನಾವೊಂದು ಹೋಟ್ಲಲ್ಲಿ ಹೋಗಿ ಉಳ್ಕೊಂಡಿದ್ದೆವು. ಅಲ್ಲಿ ಅದೇ ಹೋಟ್ಲೊಳಗಡೆ ಹನ್ನೊಂದು ದಿವಸ ಇದ್ದಾರೆ ಮುಂಡೆ ಮಕ್ಕಳು,
ಓಹೋ ಓಕೆ. ಹ್ಞೂ ಹ್ಞೂ ಹ್ಞೂ
ಲೆವೆನ್ ಡೇಸ್ ಇದ್ರಂತೆ ಅಲ್ಲೇನೆ. ನಾವು ಅವ್ರು ಹೋಗ್ಬಿಟ್ಟು ನೆಕ್ಸ್ಟ್ ಡೇಗೆ ಹೋಗಿದ್ದೀವಿ ನಾವು, ಒಂದು ದಿವಸ ಬಿಟ್ಟು ಇನ್ನೊಂದು ದಿವ್ಸಕ್ಕೆ ಹೋಗಿದ್ದೀವಿ ಅಲ್ಲಿಗೆ. ಹನ್ನೊಂದು ದಿವಸ ಅಲ್ಲೇ ಉಳ್ಕೊಂಡಿದ್ರಂತೆ, ಅದೇ ಹೋಟ್ಲಲ್ಲಿ ಇದ್ರಂತೆ. ಆಮೇಲೆ ಹಿಡ್ಕೊಂಡಾಗೆಲ್ಲ ಗೊತ್ತಾಯಿತು. ಆಮೇಲೆ ಸುಮಾರು ಒಂದು ಒಂದು ಆಲ್ಮೋಸ್ಟ್ ಇಪ್ಪತ್ತು ದಿವಸ ಒಂದು ತಿಂಗಳಾಗ್ಬಿಡ್ತು ಸಿಗುವಷ್ಟೊತ್ತಿಗೆ. ಆಮೇಲೆಲ್ಲ ಇವರು ಫ್ರೇಸರ್ ಟೌನವರು ಫ್ರೇಸರ್ ಟೌನ್ಗೆ ಒಬ್ಬೊಬ್ಬನೇ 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 ಬಂದು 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 ಯಾರ್ಯಾರ್ದೋ ಮುಖಾಂತರ ಅಲ್ಲಿ ಮಾಡಿ ಮಾ ಇದು ಮಾಡಿ ಬಂದು ಸರೆಂಡರ್ ಆಗ್ಬಿಟ್ರು ಫುಲ್ಲು ಪೂರ್ತಿ ಕೇಸಲ್ಲಿ.
ಸರೆಂಡರ್ ಆಗ್ಬಿಡ್ತಾರೆ. ಇವನು ಉಮಾಶಂಕರ್ನು ಸರೆಂಡರ್ ಆಗ್ತಾರೆ,
ಹಾಂ, ಎಲ್ಲ ಸರೆಂಡರ್ ಆಗಿಬಿಟ್ಟು ಎಲ್ಲ ಪೂರ್ತಿ ಕಂಪ್ಲೀಟು. ಇವನು ಅಲ್ಲೇ ಇದ್ದ, ಕವಳನೂ ಅಲ್ಲೇ ಇದ್ದ, ಫುಲ್ ಟೀಮ್ ಇವರೆಲ್ಲ ಒಳಗಡೆ ಎಲ್ಲ ಕಂಪ್ಲೀಟ್ ಇವರೆಲ್ಲ ಇದ್ದರು ಒಳಗಡೆ ಎಲ್ಲ ಇವರೇ. ಅದಾದಮೇಲೆ ಮತ್ತೆ ಇವರೆಲ್ಲ ಪೂರ್ತಿ ಒಳಗಡೆ ಹೋಗ್ಬಿಡ್ತಾರೆ ಕಂಪ್ಲೀಟ್ ಟೀಮು. ಆವಾಗ ಅಣ್ಣನೂ ತಾ ಅಲ್ಲೇ ಸೇರ್ಕೊಂಡ, ತಮ್ಮನೂ ಅಲ್ಲೇ ಸೇರ್ಕೊಂಡ, ಡಿ ಡಿ ರವಿನೂ ಅಲ್ಲೇ ಆಗೋದ, ಆಮೇಲೆ ಇವನು ಆಮೇಲೆ ಅಲ್ಲೇ ಆಗೋದ.
ಉಮಾಶಂಕರ್ನು ಅಲ್ಲೇ ಹೋದ.
ಆಮೇಲೆ ಇನ್ನೊಂದು ಹಳೆ ಮರ್ಡರ್ ಕೇಸಲ್ಲಿ ಒಂದು ಮ ಅವ್ರದ್ದು ವಾರೆಂಟ್ ಆಗೋಗ್ಬಿಟ್ಟಿತ್ತು. ಯಾರ್ದು ಕುಟ್ಟಿ ಮತ್ತು ರಾಜ ಅಂತ ಅಂದ್ಬಿಟ್ಟು ಒಂದು ಸುಪಾರಿ ತಗೊಂಡಿದ್ರು ಬಾಲ್ಡ್ವಿನ್ಸ್ ಹತ್ರ. ಪಾಪ ಅವ್ನ ಮಗು ಬಿಡಕ್ಕೆ ಬಂದಿದ್ದ ಸ್ಕೂಲ್ಗೆ, ಅವನೊಬ್ಬನ್ನ ಅಲ್ಲಿ ಮರ್ಡರ್ ಮಾಡಿಬಿಟ್ಟಿದ್ರು ಕುಟ್ಟಿ ಮತ್ತು ರಾಜ. ಆ ಕೇಸಲ್ಲಿ ವಾರೆಂಟ್ ಆಗ್ಬಿಟ್ಟಿತ್ತು. ಆ ಅದರಲ್ಲಿ ಕೋರ್ಟ್ಗೆ ಹೋಗದೆ ವಾರೆಂಟ್ ಆದರೆ ಆನಂದ್ ಮಕ್ಕಳು ಜೈಲಿಗೆ ಬಂದ್ರಾಗ, ಅಂದರೆ ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಒಳಗಡೆ ಏನೋ ಮಾತಾಡೋದಕ್ಕೆ ಹಾಂ ಅಲ್ಲಿ ವಾರೆಂಟ್ ಮಾಡಿಸ್ಕೊಬಿಟ್ಟು ಆಮೇಲೆ ರೀಕಾಲ್ ಮಾಡಿಸ್ಕೊಂಡು ಹೋಗ್ಬೋದಲ್ಲ.
Okay okay
ಹಂಗೆ ಎಲ್ಲ ಬಂದು ಫುಲ್ ಟೀಮ್ ಕಂಪ್ಲೀಟ್ ಕವಳೊಂದು ಪೂರಾ ಟೀಮು ಎಲ್ಲ ಒಳಗೆ ಜೈಲಿಗೆ ಬಂದು ಕೂತ್ಕೊಬಿಡ್ತಾರೆ ಪೂರ್ತಿ.
ಓಕೆ ಓಕೆ ಸೊ ಪ್ಲ್ಯಾನ್ ಮಾಡೋಕೆ ಒಳ್ಳೆ ಅವಕಾಶ ಅವ್ರಿಗೆ ಮುಂದಿಂದು.
ಹಾಂ, ಆಚೆ ಏನು ಮಾಡಬೇಕೀಗ, ಯಾರ್ಯಾರಿಗೆ ಏನೇನು ನಡೀತಾ ಇದೆ, ಯಾರ್ಯಾರಿಗೆ ಏನೇನು ಕತೆಗಳು, ಏನೇನು ಎಲ್ಲ ವ್ಯವಹಾರಗಳು ಏನೇನು ಮಾಡಬೇಕು ಅಂತೇಳಿ ಪೂರ್ತಿ ಪೂರ್ಣ ಪ್ರಮಾಣದ ಎಲ್ಲ ಸ್ಕೆಚ್ಗಳು ತಯಾರು ಮಾಡ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಹೋಗಿ ಸೇರ್ಕೊಳ್ಳುವಂಥದ್ದು ಕಾರ್ಯಕ್ರಮ ಮಾಡ್ತಾರೆ.
ಸರ್, ಇಲ್ಲಿ ಒಂದು ಪ ಇದು ಈಗ ಆ್ಯಕ್ಚುಲಿ ಇದು ಏನು ಈ ಒಂದು ರಹೀಮ್ ಅಲಿ ಮರ್ಡರ್ ಆಯಿತು, ಕವಳನಿಗೆ ಏನು ಸಂಬಂಧ ಇಲ್ಲ ಆ್ಯಕ್ಚುಲಿ ಇದು ಅಲ್ವಾ?
ಇಲ್ಲ, ಕವಳೊಂದು ಅಂದರೆ ಇವನ ಕವಳನ ಸ್ಕೆಚ್ಚು, ಕವಳನ ಮುಂದಾಳತ್ವದಲ್ಲೇ ಇದೆಲ್ಲ ಆಗುವಂಥದ್ದು.
ಹಾಂ ಹೌದಾ?
ಹಾಂ, ಈ ಉಮಾಶಂಕರ ಇರ್ತಾನಲ್ಲ, ಕವಳನ ಬ್ಯಾಕ್ ಬೋನ್ ಇವನು.
ಹಾಂ ಹಾಂ ಓಕೆ ಓಕೆ ಓಕೆ
ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, kavala ಇಲ್ಲ ಅಂದರೆ ಉಮಾಶಂಕರ ಇಲ್ಲ. ಆ ಮಟ್ಟದ ಫೋರ್ಸು ಕವಳಂದು ಪ್ರತಿಯೊಂದರಲ್ಲೂ ಅದು ಇವನು ಎಲ್ಲ ಇದು ಇದ್ದೇ ಇರುತ್ತೆ.
okay okay D D Ravi ಅವನಿಗೆ ಏನು ಜೈಲಲ್ಲಿ ಪರಿಚಯ ಆಗಿರ್ತಾನೆ, ಬಟ್ ಹಂಗಾದ್ರೆ ಮುಂಚೆನೇ ಡಿ ಡಿ ರವಿ ತಮ್ಮ ಪರಿಚಯ ಇರ್ತಾನೆ ಇವನಿಗೆ.
ಹೌದೌದು, ಇವರೆಲ್ಲ ಫುಲ್ ಟೀಮ್ ಕಂಪ್ಲೀಟ್ ಪರಿಚಯ ಒಬ್ರಿಗೊಬ್ರಿಗೆ, ಯಾರಿಗೂ ಹಳ ಹಳೆ ಪರಿಚಯ ಏನಿಲ್ಲ, ಅವರೆಲ್ಲ ಒಂದೇ ಫ್ಯಾಮಿಲಿ ಥರ ಇದ್ಬಿಟ್ಟಿರ್ತಾರೆ, ಪೂರಾ ಕಂಪ್ಲೀಟ್ ಟೀಮೇ ಇವರು.
ಓಕೆ, ಹೊಸ ಪರಿಚಯ ಅಲ್ಲ. ಹ್ಞೂ ಹ್ಞೂ
ಆ ಕಾರಣಕ್ಕೆ ಇವನ ಈ ಈ ಇವನ ಇದಕ್ಕೆ ಫೋರ್ಸ್ಗೋಸ್ಕರನೇ ಅವರು ಉಮಾಶಂಕರ ಕೇರ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಹೋಗಿ ನುಗ್ಗಿ ಹೊಡ್ಕೊ ಹೊಡೆದು ಒಡ ಹೊಡೆಯುವಂಥ ಕಾರ್ಯಕ್ರಮ ಮಾಡುವಂಥದ್ದು ಇದೆಲ್ಲ ನಡೀತದೆ.
ಆಮೇಲೆ ಮುಬಾರಕಲ್ಲಿ ಏನು ಮಾಡ್ತಾನೆ ಸರ್? ಅಂದರೆ ಮುಂದೆ ಏನಾದರೂ ಮಾಡ್ತಾನ ಇವನಿಗೆ?
ಆಮೇಲೆ ಮುಬಾರಕ್ ಅಲ್ಲಿ ಏನು ಮಾಡ್ಬಿಡ್ತಾನೆ, ಇವ್ನು ಯಾವಾಗ ಓಡಾಡ್ಸ್ಕೊಂಡು ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾನೋ, ಅವು ಈ ಮುಬಾರಕ್ ಅಪ್ಸ್ಕ್ಯಾಂಡ್ ಆಗ್ಬಿಟ್ಟು ಮುಳುಗೋವಾಗ್ಲಿಗೆ ಹೋಗಿ ಸೇರ್ಕೊಬಿಡ್ತಾನೆ.
ಓಕೆ, ನನಗೂ ನನಗೂ ಹೊಡಿತಾರೆ ಅಂತೇಳಿ.
ಹಾಂ, ಓ ಇವ್ರು ಹಿಂಗೆ ನುಗ್ಗು ಬಂದು ಹೊಡಿತಾ ಇರೋರು, ಇನ್ನು ಬಿಡಲ್ಲ, ಇನ್ನು ನನಗೆ ಇನ್ನು ಕಷ್ಟ ಆಗ್ಬಿಡ್ತದೆ ಅಂದ್ಬಿಟ್ಟು ಅಂತೇಳಿ ಮುಬಾರಕ್ ಓಡೋಗ್ಬಿಡ್ತಾನೆ ಅವನು. ಮುಬಾರಕ್ಕು ಹೋಗಿ ಇದರಲ್ಲಿ ಮುಳುಬಾಗ್ಲಿಗೆ ಹೋಗಿ ಸೇರ್ಕೊಬಿಡು. ಆಮೇಲೆ ಅವನು ಮತ್ತೆ ನಾನು ಸಬ್ಸಿಕ್ವೆಂಟಾಗಿ ಅವನ್ನ ಮಾನಿಟ್ರ್ ಮಾಡಿ ಬೇರೆ ಬೇರೆ ಎಲ್ಲ ಮಾಡ್ತಾಯಿದ್ದೆ ದಂಧ ಅವನು. ಆಮೇಲೆ ನಾನು ಅವನನ್ನು ಲೇಟಾಗೆ ಟೂ ತೌಸಂಡ್ ಸಿಕ್ಸ್ ಒಳಗಡೆ ಮತ್ತೆ ಅರೆಸ್ಟ್ ಮಾಡ್ತೀನಿ ನಾನು ಅವನನ್ನು, ಮುಬಾರಕ್ ಅಲ್ಲಿ. ಮತ್ತೆ ಇನ್ನೇನು ಚಟುವಟಿಕೆ ಮಾಡ್ತಾವನು ಇವನು, ಬೇರೆ ಹಿಂಗೆ ರಾಬ್ರಿಗಳೇನಾರ ಮಾಡ್ತಾವನ ಅಂತ. ಅಷ್ಟೊತ್ತಿಗಾಗಲೇ ಒಂದು ಎರಡು ರಾಬ್ರಿಗಳು ಮಾಡಿದರು ಆ ಭಾಗದಲ್ಲಿ, ಕೋಲಾರ ಮತ್ತು ನಮ್ಮಿಲ್ಲೆಲ್ಲ. ಆ ಕೇಸ್ಗಳಲ್ಲಿ ನಾವು ಅವನು ಇಂಟರ್ಸೆಪ್ಟ್ ಮಾಡಿ ಅರೆಸ್ಟ್ ಮಾಡಿ ನಾನು ಮತ್ತೆ ಜೈಲಿಗೆ ಕಳಿಸ್ತೀನಿ ಟೂ ತೌಸಂಡ್ ಸಿಕ್ಸಲ್ಲಿ ಅವ್ರನ್ನ.
ಓಕೆ. ಈ ಹೋಟ್ಲ್ಗಳು ಲಾಡ್ಜ್ಗಳು ಉಳ್ಕೊಳ್ಳೋಕ್ಕೆ ಮುಂಚೆ ಒಂದು ಆಧಾರ್ ಕಾರ್ಡ್ ಕೇಳ್ತಿರಲಿಲ್ಲ, ಸಿ ಸಿ ಕ್ಯಾಮ್ರಾ ಇರ್ತಿಲ್ಲ, ಎಲ್ಲಿ ಬೇಕಾದ್ರೂ ಎಲ್ಲೋ ಪಳನಿಗೋ ಎಲ್ಲೋ ಹೋಗಿ ಎಲ್ಲ ಏನು ಕೇಳ್ತಿರಲಿಲ್ಲ, ದುಡ್ಡು ಕೊಟ್ಟರೆ ಆಯಿತು ಮೇಲ್ ರೂಮ್ ಖಾಲಿ ಇದೆ ಹೋಗಿ ಅಂದ್ಬಿಡೋರು.
ಎಲ್ಲ ನೀವು ಎಲ್ಲೋದ್ರೂ ಏನು ಕೇಳ್ತಿರ್ಲಿಲ್ಲ.
ಬಟ್ ಈಗ ಸರ್ ಪ್ರತಿಯೊಂದು ಹೋಟ್ಲಲ್ಲಿ ನಿಮಗೆ ಆಧಾರ್ ಕಾರ್ಡು, ನಿಮಗೆ ವಿಸಿಟಿಂಗ್, ನಿಮ್ಗೆ ಇದು ಬೇಕು, ನಿಮ್ಗೆ ಐಡೆಂಟಿ ಕಾರ್ಡ್ ಬೇಕು ಮತ್ತು ಸಿ ಸಿ ಕ್ಯಾಮ್ರಾ.
ಹೌದು,
ಸೊ ಹಿಂಗಾಗಿ ರೌಡಿಗಳೀಗ ಲಾಡ್ಜ್ಗೆಲ್ಲ ಹೋಗೋ ಸ್ಥಿತಿ ಇಲ್ಲ ಅನ್ಸುತ್ತಲ್ಲ ಸರ್?
ಬಟ್ ಏನಾಗುತ್ತೆ ಸರ್, ನಮಗೆ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಇದ್ದರೆ ನಾವು ಹೋಗಿ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಅವ್ರು ಯಾವುದೋ ಹೋಟ್ಲುಗಳಲ್ಲಿ ಯಾವುದೋ ಒಂದು ಕಾ ಡೂಪ್ಲಿಕೇಟ್ ಕಾರ್ಡ್ಗಳು ಕೊಡ್ತಾರೆ, ಹೆಸ್ರುಗಳು ಗಿಸ್ರುಗಳೆಲ್ಲನೂ ಅವರೆಲ್ಲ ಅವ್ರು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆ ಡಿ ಎಲ್ಗಳು, ಆ ಡಿ ಎಲ್ಗಳ ಮೇಲೆಲ್ಲ ಕಿತ್ತಾಕ್ಬಿಟ್ಟು ಅವ್ರ ಹೆಸರುಗಳು, ಆಮೇಲೆ ಫೋಟೋಗಳು ಏನು ಕಾಣಿಸ್ತದೆ ಎಲ್ಲ ಏನು ಬೇಕೋ ಡೂಪ್ಲಿಕೇಟ್ ಎಲ್ಲ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಸಿ ಸಿ ಟಿ ವಿ ಫುಟೇಜ್ಗಳು ಕೆಲವಷ್ಟು ಹೋಟ್ಲುಗಳಲ್ಲಿ ಇಟ್ಕೊಳ್ಳಲ್ಲ, ವ್ಯಾಪಾರ ಆಗಲ್ಲ ಅಂತ ಕಳ್ಳರು.
ಓಕೆ ಓಕೆ ಓಕೆ
ಹಾಂ, ಇರುವುದೇ ಇಲ್ಲ, ಸಿ ಸಿ ಟಿ ವಿನೇ ಹಾಕ್ಸಲ್ಲ. ಅಲ್ಲಿ ಲೋಕಲ್ ಪೊಲೀಸರುಗಳು ಇನ್ಸಿಸ್ಟ್ ಮಾಡಬೇಕು, ಅವ್ರಿಗೆ ಎದುರಿಸ್ಬೇಕು, ಅವ್ರ ಬಿಸ್ನೆಸ್ ಆಗ ಆಗಲ್ಲ ಅಂದ್ಬಿಟ್ಟು ಕೆಲವು ಸಲ ಪ್ರಾಸ್ಟಿಟ್ಯೂಷನ್ ಅದು ಇದು ಜಾಸ್ತಿ ಮಾಡ್ತಾರೆ ನೋಡಿ. ಅವಾಗ ಸಿ ಸಿ ಟಿ ವಿ ಇದ್ರೆ ಅಲ್ಲಿಗೆ ಹೋಗಲ್ರ ಅವರು, ಅಯ್ಯೋ ನಾಳೆ ದಿವಸ ತಗಲಾಕೋತೀವಪ್ಪ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಅಂದ್ಬಿಟ್ಟು ಅಂತ.
ಓಹೋ,
C C T V ಇಲ್ದಿರೋದೇ ಹುಡುಕ್ತಾರೆ ಅವರು.
okay,
ಆವಾಗ ನಮ್ಮ ಮಕ್ಕಳುಗಳು ಅದಕ್ಕೋಸ್ಕರ ಏನು ಮಾಡ್ತಾರೆ, ಬಿಸ್ನೆಸ್ ಸಲುವಾಗಿ ಸಿ ಸಿ ಟಿ ವಿಗಳು ಹಾಕ್ಸೋದಿಲ್ಲ ಹೋಟ್ಲುಗಳಲ್ಲಿ. ಈ ಕಳಪೆ ಲಾಡ್ಜ್ಗಳವ್ರು ಇರ್ತಾರೆ ನೋಡಿ ಅವ್ರುಗಳು, ಆ ಅಂಥ ಕಳಪೆ ಲಾಡ್ಜ್ಗಳಿಗೆ ಈ ಮುಂಡೆ ಮಕ್ಳಿಗೆ ಹೋಗಿ ಉಳ್ಕೊಬಿಡ್ತಾರೆ.
ಕರೆಕ್ಟ್.